ಮಾರ್ಕೆಟ್ ಅಲ್ಲಿ ಹೋದ್ರೆ ನಿಮ್ಗೆ ನಲ್ವತ್ ಸಾವಿರ ಐವತ್ ಸಾವಿರಕ್ಕಿಂತ ಕಡಿಮೆ ನಿಮ್ಗೆ washing machine ಸಿಗದೇ ಇಲ್ಲ. ನಮ್ದ್ರಲ್ಲಿ ಜಸ್ಟ್ ಕೇವಲ ನಿಮ್ಗೆ ಹದಿನಾರು ಸಾವಿರ ಹದಿನಾರು ಸಾವಿರ ಲಾಸ್ಟ್ ಹೈಯೆಸ್ಟ್ ಮಾಡೆಲ್ ಬರುತ್ತೆ. ನೀವು ಹೆವಿ ಬ್ಲಾಂಕೆಟ್ ಎಲ್ಲ ಹಾಕಿ ವಾಶ್ ಮಾಡಬಹುದು. ಅವ್ರು ಬನ್ನಿ ನೋಡೋಣ. Already nine KG washing machine ಇದು. ಇದು ನೋಡಕ್ ನಿಮ್ಗೆ ಸ್ಮಾಲ್ ಆಗಿದೆ, ಆದ್ರೆ ಕೆಲಸ ಮಾತ್ರ ನಿಮ್ಗೆ ದೊಡ್ಡದ್ ಮಾಡ್ಕೊಡುತ್ತೆ. ಹಳ್ಳಿ ಜನ ಇರ್ಲಿ, ರೈತ ಇರ್ಲಿ, ರೈತರು ಇರ್ಲಿ, ತುಂಬಾನೇ ಕೊಳೆ ಇರುತ್ತಲ್ವಾ, ಅವರು ಫಾರ್ಮಿಂಗ್ ಇದೆ ಇದಕ್ಕೆಲ್ಲ ಹೋಗಿರ್ತಾರೆ, ಮತ್ತೆ ತುಂಬಾ ಗಲೀಜ್ ಇರುತ್ತೆ ಬಟ್ಟೆಗಳೆಲ್ಲ. ಆರಾಮಾಗಿ ಅಜ್ಜಿ ತಾತಂದಿರು ಯಾರ್ ಬೇಕಾದ್ರೂ ಇದು ಹಾಕಿ ವಾಶ್ ಮಾಡ್ಕೋಬಹುದು ಸರ್.
ರಾಶಿಗಳ ಮೇಳ ನಡೀತಿದೆ ಅದು washing machine ಅಲ್ಲಿ first time in India, first time in Karnataka. Market ಅಲ್ಲಿ ಬಂದ್ಬಿಟ್ಟು ಆರೂವರೆ ಕೆಜಿ ಇದೆ, ಒಂಬತ್ತು ಕೆಜಿ ಇದೆ, ಹತ್ತುವರೆ ಕೆಜಿ ಇದೆ, ಹತ್ತು ಕೆಜಿ ವಾಷರ್ ದೊಡ್ಡ ಮಿಷಿನ್ ಇದೆ, ವಾಷರ್ ಅಲ್ಲಿ ಹನ್ನೊಂದು ಕೆಜಿ ಇದೆ, ಮತ್ತೆ ಹನ್ನೆರಡು ಕೆಜಿ ಇದೆ ಸರ್.
ಓಕೆ,
ಮತ್ತೆ ಸೆಮಿ ಆಟೋಮೆಟಿಕ್ ಒಂದಲ್ಲ ಎರಡಲ್ಲ ಆಲ್ಮೋಸ್ಟ್ ಹದಿನಾರು ಕೆಜಿ ವರ್ಗಿದೆ.
ನಮ್ದು ಟಾಪ್ ಸೇಲರ್ ಮಾಡೆಲ್ ಬಂದು ಟೆನ್ ಕೆಜಿ ವಾಷರ್. ಇದ್ರಲ್ಲಿ ನೀವು heavy rough and tough heavy blanket, jeans, curtains, ಒಂದ್ ಐದಾರು ಜೊತೆ ಬಟ್ಟೆ ಹಾಕಿ ಒಂದ್ ಐದ್ ಜನ ಫ್ಯಾಮಿಲಿ ಮೆಂಬರ್ಸ್ ಇದ್ರೆ ನೀವು ಐದ್ ಜನ ಯೂಸ್ ಮಾಡ್ಕೋಬಹುದು.
ಆ ನಿಮ್ಮ ಓನ್ ಬ್ರಾಂಡ್ ಅಲ್ಲಿ ನಿಮ್ಮ ಓನ್ ಹೆಸರಲ್ಲಿ ಬೇಕಾ? ಬರೀ ಇಪ್ಪತ್ತು washing machine. ಆ ಮತ್ತೆ ಯಾವ್ದಾದ್ರು ತಗೊಳ್ಳಿ, ನಮ್ಮ ಹತ್ರ ಏಮ್ ಸ್ಕೋರ್ ಕಾರ್ಪೊರೇಷನ್ ಬಂದ್ಬಿಟ್ಟು washing machine ಒಂದಲ್ಲ ಆಲ್ಮೋಸ್ಟ್ ತುಂಬಾ ಪ್ರಾಡಕ್ಟ್ಸ್ ಇದೆ.
ಹಾಯ್ ವೀಕ್ಷಕರೇ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಅಲ್ಲಿ ಇದೀನಿ ನಾನು. ನೋಡಿ, ಹೊಸ ಮಾಡೆಲ್ ಸೀರೀಸ್ ಏನಂತಂದ್ರೆ ಲಾಂಚ್ ಮಾಡಿದಾರೆ washing machine. ಒಂದು ಚಿಕ್ಕ ಬಜೆಟ್ ಅಲ್ಲಿ, ಅಂದ್ರೆ ಒಂದು ಕಡಿಮೆ ದುಡ್ಡಲ್ಲಿ ದೊಡ್ಡ washing machine ಕೊಡ್ತಾ ಇದ್ದಾರೆ, ಮತ್ತೆ ಲೈಫ್ ಟೈಮ್ ವಾರಂಟಿ ಜೊತೆಗೆ. ಸೊ ನೋಡಿ ಕಾಣ್ತಿದೆ, ಎ ಟು ಜೆಡ್ ರಾಶಿಗಳು ಯಾರಂದ್ರೆ ಅವ್ರ ಹತ್ರ ಇಟ್ಕೊಂಡಿದ್ದಾರೆ. ಸೊ ನಮ್ ಜೊತೆ ಬಾಸ್ ಇದ್ದಾರೆ, ಬನ್ನಿ ಅವ್ರು ಮಾತಾಡ್ತಾರೆ. ಸರ್ ನಮಸ್ಕಾರ.
ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ಸರ್ ಚೆನ್ನಾಗಿ ಅನ್ಸಿತ್ತು, ಖುಷಿ ಅನ್ಸಿತ್ತು. sir ನಮ್ಗಿರೋರೆಲ್ಲ ಹಳ್ಳಿ ಜನರು, ರೈತ ಬಾಂಧವರು.
Thank you sir. ಹೌದು
ಸೊ ಅವ್ರಿಗೆ ಒಂದು ಕಡಿಮೆ ಬಜೆಟ್ ಅಲ್ಲಿ ಒಂದು ಒಳ್ಳೆ ಪ್ರೀಮಿಯಂ ಕ್ವಾಲಿಟಿ washing machine ಬೇಕಂತಿರ್ತಾರೆ. ಸರ್ ಯಾವ ತರ ಇದೆ, ಏನ್ ಆಫರ್ ಅಲ್ಲಿ ಇದೆ ತಿಳಿಸ್ಕೊಡಿ ಅಲ್ಲ.
ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್. ಎಲ್ಲಾ ವೀಕ್ಷಕರು ನಮಸ್ತೆ. ಏಮ್ ಸ್ಕೋರ್ ಕಾರ್ಪೊರೇಷನ್ ಎಲ್ಲರಿಗೂ ಗೊತ್ತು, ಆಲ್ಮೋಸ್ಟ್ ಆ ತುಂಬಾ ವರ್ಷದಿಂದ ಕಂಪ್ನಿ ಇದೆ, ಹತ್ತಿಂದ ಹದಿಮೂರು ವರ್ಷದ ಕಂಪ್ನಿಯಲ್ಲಿ ಇದ್ದೀವಿ. ಆ ಮತ್ತೆ ಬಂದ್ಬಿಟ್ಟು ನಿಮ್ಮ ಮಾರ್ಕೆಟಿಂಗ್ ಯಾವತ್ತು ಗಿಮಿಕ್ಸ್ ಇರುತ್ತೆ, ಮತ್ತೆ one of the best quality ಇರುತ್ತೆ. ಅದಕ್ಕೋಸ್ಕರ ಒಂದು ವರ್ಷ ರಿಪ್ಲೇಸ್ಮೆಂಟ್, ಎರಡು ವರ್ಷ ರಿಪ್ಲೇಸ್ಮೆಂಟ್, ಲೈಫ್ ಟೈಮ್ ವಾರಂಟಿ ಸಿಗ್ತಿದೆ. ಮಾರ್ಕೆಟ್ ಅಲ್ಲಿ ನಿಮ್ಗೆ ಎಲ್ಲೂ ಸಿಗಲ್ಲ ಇಷ್ಟೆಲ್ಲ ಕ್ವಾಲಿಟಿ, ಏಮ್ ಸ್ಕೋರ್ ಕಾರ್ಪೊರೇಷನ್ ಮಾತ್ರ ಸಿಗೋದು. ಇವತ್ತು ರಾಶಿ ಗಟ್ಟಿನ washing machine ಕಾಣಿಸ್ತಿದೆ ನಿಮ್ಗೆ. ನಮ್ಮ ಹತ್ರ washing machine washers R type ಇದೆ, ಆ ಆರೂವರೆ ಕೆಜಿ ಇದೆ, ಒಂಬತ್ತು ಕೆಜಿ ಇದೆ, ಹತ್ತುವರೆ ಕೆಜಿ ಇದೆ. ಮತ್ತೆ ವಾಷರ್ ಅಲ್ಲಿ ಹತ್ತು ಕೆಜಿ ಲಾಂಗ್ ಇದೆ, ಹನ್ನೊಂದು ಕೆಜಿ ಲಾಂಗ್ ಇದೆ, ಹನ್ನೆರಡು ಕೆಜಿ ಲಾಂಗ್ ಇದೆ. ಅದ್ಬಿಟ್ಟು ಮತ್ತೆ ನಮ್ಮ ಹತ್ರ ಬಂದ್ಬಿಟ್ಟು ಸ್ಪಿನ್ನರ್ ಮತ್ತೆ ಡ್ರೈಯರ್ ಜೊತೆ ವಾಷರ್ ಇದೆ. ಅದು ವಾಷಿಂಗ್ ಬಂದ್ಬಿಟ್ಟು washing machine ಬಂದ್ಬಿಟ್ಟು ನಿಮ್ಗೆ ಸ್ಟಾರ್ಟಿಂಗ್ ಪ್ರೈಸ್ ಏಳುವರೆ ಕೆಜಿಯಿಂದ ಸ್ಟಾರ್ಟ್ ಇದೆ. ಅದು ಕೇವಲ ಆರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಸ್ಟಾರ್ಟ್ ಆಗುತ್ತೆ, ಅಪ್ ಟು ಹದಿನಾರು ಕೆಜಿ ವರೆಗೂ ಇದೆ. ನಮ್ಮ ಹತ್ರ ಬಂದ್ಬಿಟ್ಟು ಅದ್ರ ಬಗ್ಗೆ ಕೊನೆವರೆಗೂ ನೀವು ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ, ಡೀಟೇಲ್ಸ್ ಇನ್ ಡೆಪ್ತ್ ನೋಡಿ ಅಂತ ಬಿಟ್ಟು. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಬಿಟ್ಟು ಪ್ರಾರಂಭ ಮಾಡ್ತಾ ಇದ್ದೀನಿ. ಸರ್ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಮ್ ಪ್ರಾಡಕ್ಟ್ ಬಂದ್ಬಿಟ್ಟು ಮನೆ ಮನೆಗೂ ಇರುತ್ತೆ ಸರ್.
ಓಕೆ,
ಯಾಕೆ ಅಂತ ಹೇಳಿದ್ರೆ ಸರ್, ಕೈಗೆಟ್ಟುವ ದರದಲ್ಲಿ, ಅದು ಗ್ಯಾರಂಟಿ ವಾರಂಟಿ ಇದೆ, ಮತ್ತೆ ಆಫರ್ ಕಾಂಪ್ಲಿಮೆಂಟರಿ ಇದೆಲ್ಲ ಕೊಡೋದು ಏಮ್ ಸ್ಕೋರ್ ಕಾರ್ಪೊರೇಷನ್ ಮಾತ್ರ ಸರ್.
ಹೌದು,
ಯಾಕೆ ಅಂತ ಹೇಳಿದ್ರೆ ಮ್ಯಾನುಫ್ಯಾಕ್ಚರಿಂಗ್ ಬಂದ್ಬಿಟ್ಟು ಏಮ್ ಸ್ಕೋರ್ ಕಾರ್ಪೊರೇಷನ್ ಅಲ್ಲಿ ಮಾಡೋದು ನಾವು ಮೇನು.
ಖಂಡಿತ ಸರ್.
ನೀವು ನೋಡಿರ್ಬೋದು, ಆ PRESSURE WASHER ಇರ್ಬೋದು, washing machine ಇರ್ಬೋದು, ಟಿವಿ ಸರ್, ತುಂಬಾ ಐಟಮ್ಸ್ ನಮ್ಮಲ್ಲೇ ಸಿಗುತ್ತೆ.
ಹೌದು, ಟಿವಿ ಇರ್ಬೋದು, ಗೀಸರು.
ನಾವು ಬಂದ್ಬಿಟ್ಟು ಇದು ಚಿಕ್ಕ ಪುಟ್ಟ ಎಲ್ಲ ಆಲ್ಮೋಸ್ಟ್ ಅಗ್ರಿಕಲ್ಚರ್ ಟೂಲ್ಸ್ ನ ಮತ್ತೆ ಹೋಮ್ ಅಪ್ಲಯನ್ಸ್ ನ ವೆಲ್ ಕ್ವಾಲಿಟಿ ಆಗಿ ವೆಲ್ ನರಿಶ್ಡ್ ಆಗಿ ಮಾಡ್ತಾ ಇದೀವಿ.
ಹೌದು,
ಅದಕ್ಕೋಸ್ಕರ ನಿಮ್ಮ ಆಶೀರ್ವಾದ ಯಾವತ್ತೂ ಇದೆ ನಮ್ಮ ಹತ್ರ.
ಖಂಡಿತ.
ಅದಕ್ಕೆ ಇನ್ ಡೆಪ್ತ್ ಆಗಿ ಪ್ರಾಡಕ್ಟ್ ಬಗ್ಗೆ ಮಾತಾಡೋಣ ಅಂತೆ ನಾವು ಫೈನಲ್ ಆಗಿ. ಸರ್, ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತ ಸರ್, ಇವಾಗ ಪ್ರಾಡಕ್ಟ್ ಅಲ್ಲಿ ಯಾಕೆ ಹೊಸ ತಂದಿದೀವಿ ಅಂತ ಹೇಳಿದ್ರೆ ಸರ್, ಮಾರ್ಕೆಟ್ ಅಲ್ಲಿ ಬಂದ್ಬಿಟ್ಟು ನಮ್ಮ ವೀಕ್ಷಕರು ಡಿಮ್ಯಾಂಡ್ ಜಾಸ್ತಿ ಮಾಡ್ತಿದ್ದಾರೆ.
ಓಕೆ, ಹೌದು,
ಅದಕ್ಕೋಸ್ಕರ ಅವ್ರಿಗೆ ಅವ್ರ ಇಷ್ಟ ಹಂಗೆ ಡಿಸೈನ್ ಮಾಡ್ತಾ ಇದೀವಿ ನಾವು.
ಖಂಡಿತ,
ಸರ್, ಈ ಡಿಸೈನ್ ಬೇಕು, ಆ ಡಿಸೈನ್ ಬೇಕು, ಆ ಕಲರ್ ಬೇಕು, ಈ ಕಲರ್ ಬೇಕು sir, hundred percent product reveal ಆಗ್ತಾ ಇರುತ್ತೆ, ಡಿಸೈನ್ ರಿವೀಲ್ ಆಗ್ತಾ ಇರುತ್ತೆ, ಮತ್ತೆ one of the best quality ಇರುತ್ತೆ ಸರ್.
ಹೌದು.
ವಾಷರ್ ಅಲ್ಲಿ ಕಾಣಿಸ್ತಿರ್ಬೋದು ನಿಮ್ಗೆ, ಸ್ಟಾರ್ಟಿಂಗ್ ನನ್ನ ಹತ್ರ ಬಂದ್ಬಿಟ್ಟು ಆರೂವರೆ ಕೆಜಿ ಇದೆ, ಏಳು ಒಂಬತ್ತು ಕೆಜಿ ಇದೆ, ಪ್ಲಸ್ ಆಲ್ಮೋಸ್ಟ್ ಮಾರ್ಕೆಟ್ ಅಲ್ಲಿ ಹತ್ತುವರೆ ಕೆಜಿ ಇದೆ.
ಓಕೆ
ಅದ್ರಲ್ಲಿ ಬಂದಾಗ ನಿಮ್ಗೆ ಹತ್ತು ಕೆಜಿ ಇದೆ, ಹನ್ನೊಂದು ಕೆಜಿ ಇದೆ, ಹನ್ನೆರಡು ಕೆಜಿ ಇದೆ ಸರ್.
ಓಕೆ
ಫೈನಲ್ ಆಗಿ ವಾಷರ್ ಬಂದಾಗ ನೀವು ಆಲ್ಮೋಸ್ಟ್ ತುಂಬಾ ವಾಷರ್ಸ್ ಕಾಣಿಸ್ತಾ ಇದೆ ನಿಮ್ಗೆ. ಸ್ಟಾರ್ಟಿಂಗ್ ಏಳುವರೆ ಕೆಜಿ ಇಂದ ಹದಿನಾರು ಕೆಜಿ ವರ್ಗು ಇದೆ ಸರ್.
ಓಕೆ,
ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ ಸರ್, ವಾಷರ್ಸ್ ಬಂದಾಗ ಮಾರ್ಕೆಟ್ ಅಲ್ಲಿ ಸರ್ ಬೇರೆ ಎಲ್ಲಾರು ಹೇಳ್ತಾರೆ ಕಂಪ್ನಿಯಲ್ಲಿ ಮೂರುವರೆ ಸಾವಿರ ಸಿಗ್ತಿದೆ ಅಂತ ಬಿಟ್ಟು.
ಹೌದು,
ಸರ್, ಅವ್ರು ಯಾರು ಕೊಡಲ್ಲ ಮೂರುವರೆಗೆ. ಬೇಕಾದ್ರೆ ನೀವು ಹೋಗಿ ನೋಡಿ, ಅವ್ರ ಬೋರ್ಡಿಂಗ್ ನೋಡಿ, ಅವ್ರ ಡಿಸ್ಪ್ಲೇ ನೋಡಿ, ಮೂರ್ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಸ್ಟಾರ್ಟ್ ಮಾಡ್ತಾರೆ. ಅಲ್ಲೇ ಒಂದ್ ಮುನ್ನೂರು ರೂಪಾಯಿ ಕಮ್ಮಿ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಅವರೆಲ್ಲ ಬಂದ್ಬಿಟ್ಟು ಮ್ಯಾನುಫ್ಯಾಕ್ಚರ್ ಮಾಡಲ್ಲ, ಅದಕ್ಕೋಸ್ಕರ ಕೊಡಕ್ಕಲ್ಲ. ಬಟ್ ಮ್ಯಾನುಫ್ಯಾಕ್ಚರ್ ಮಾಡೋದು ನಾವು, ಅದಕ್ಕೆ ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದೀವಿ. ಕೇವಲ ಸ್ಟಾರ್ಟಿಂಗ್ ಪ್ರೈಸ್ ಮೂರ್ ಸಾವಿರದ ನಾನೂರ ತೊಂಬತ್ತೊಂಬತ್ತು ರೂಪಾಯಿ. ಒಂದು ವರ್ಷ ರಿಪ್ಲೇಸ್ಮೆಂಟ್ ಇದೆ, ಲೈಫ್ ಟೈಮ್ ವಾರಂಟಿ ಇದೆ ಸರ್.
ವಾರಂಟಿ.
ಇಲ್ಲೇ ಕರ್ನಾಟಕ ತುಮಕೂರಲ್ಲೇ ತಗೊಳೋದಲ್ಲ, ಆಲ್ ಓವರ್ ಕರ್ನಾಟಕದ ಎಲ್ಲ ತಗೊಳ್ಳಿ, ಅದೇ ಪ್ರೈಸ್ ಸಿಗುತ್ತೆ.
ಹೌದು, ಎಲ್ಲರೂ ತಗೊಳ್ಳಿ.
ಎಲ್ಲಾದ್ರೂ ತಗೊಳ್ಳಿ ಸರ್. ಸರ್, ಬೇರೆಯವ್ರ ತರ ನಾವು ತಗೊಂಡದ್ದು ಇಲ್ಲಿ ಮೂರುವರೆ ಹೇಳ್ತೀವಿ, ಲಾಸ್ಟ್ ಹೋಗ್ಬಿಟ್ಟು ಅಲ್ಲಿ ಹೋದ್ಮೇಲೆ ನಾಲ್ಕು ಸಾವಿರ ಆಗ್ಬಿಡುತ್ತೆ, ಐದ್ ಸಾವಿರ ಆಗ್ಬಿಡುತ್ತೆ.
ಓಕೆ
ನಾವಿಲ್ಲ ಸರ್, ನಾವ್ ಏನ್ ಪ್ರೈಸ್ ಹೇಳ್ತಿದೀವಿ ಇಲ್ಲಿ ಕರ್ನಾಟಕದಲ್ಲಿ ತಗೊಂಡ್ರು, ನೀವು ತುಮಕೂರಲ್ಲಿ ತಗೊಂಡ್ರು ಹೋದ್ರು, ಬ್ಯಾಂಗ್ಳೂರ್ ತಗೊಂಡು ಹೋದ್ರು, ಹುಬ್ಳಿ, ಧಾರವಾಡ ಎಲ್ಲಾದ್ರೂ ತಗೊಳ್ಳಿ, ಅದೇ ಪ್ರೈಸ್ ಇರುತ್ತೆ ವೀಕ್ಷಕರೇ.
ಓಕೆ, ಖಂಡಿತ ಸರ್.
ಸೊ ಅದಕ್ಕೆ ಈ ವಿಡಿಯೋನ ಇಂಡೆಪ್ತ್ ಆಗಿ ಸ್ಟಾರ್ಟ್ ಮಾಡೋಣ, ಬನ್ನಿ ನೋಡೋಣ. ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಬಿಟ್ಟು ವಿಡಿಯೋನ ಇಂಡೆಪ್ತ್ ಹೋಗೋಣ ಸರ್.
ಬನ್ನಿ ಸರ್, ಬನ್ನಿ ವೀಕ್ಷಕರೇ.
ಬನ್ನಿ ಸರ್, ಹೋಗೋಣ.
ಓಕೆ, ಹಾಯ್ ಮೇಡಮ್, ನಮಸ್ತೆ.
ಹಾ ನಮಸ್ತೆ ಸರ್, ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಇಂದ ನಿಮ್ಗೆ Farming business ಅವರಿಗೆ ನಮಸ್ಕಾರಗಳು. ನೀವು ಮತ್ತೆ ಒಮ್ಮೆ ನಮ್ಮ washing machine ಇದಕ್ ಬಂದಿದ್ರ ಮೇಳಗೆ. ಆ, ಹಳೆ ವಾಷಿಂಗ್ ಮಿಷಿನ್ಸ್ ಎಲ್ಲ ತೆಗ್ದಿ ನಾವೀಗ ರಾಶಿ ರಾಶಿನೇ ಹೊಸ ವಾಷಿಂಗ್ ಮಿಷಿನ್ಸ್ ಎಲ್ಲ ತಗೊಂಡ್ ಬಂದಿದೀನಿ. ನೀವು ನೋಡ್ತಾ ಇದೀರಾ ಎಷ್ಟು washing machine ಇದೆ ಅಂತೇಳಿ. ನಿಮ್ಗೆ ಕಡಿಮೆ ಬಜೆಟ್ ಅಲ್ಲಿ ದೊಡ್ಡ ದೊಡ್ಡ washing machine ಸಿಗ್ತಾ ಇದೆ. ನೀವು ಈಗ ಮಾರ್ಕೆಟ್ ಅಲ್ಲಿ ಹೋದ್ರೆ ನಿಮ್ಗೆ ನಲ್ವತ್ ಸಾವಿರ ಐವತ್ ಸಾವಿರಕ್ಕಿಂತ ಕಡಿಮೆ ನಿಮ್ಗೆ washing machine ಸಿಗದೇ ಇಲ್ಲ. ನಮ್ದ್ರಲ್ಲಿ ಜಸ್ಟ್ ಕೇವಲ ನಿಮ್ಗೆ ಹದಿನಾರು ಸಾವಿರ ಹದಿನಾರು ಸಾವಿರ ಲಾಸ್ಟ್ ಹೈಯೆಸ್ಟ್ ಮಾಡೆಲ್ ಬರುತ್ತೆ. ನೀವು ಹೆವಿ ಬ್ಲಾಂಕೆಟ್ ಎಲ್ಲ ಹಾಕಿ ವಾಶ್ ಮಾಡಬಹುದು. ಆಲ್ರೆಡಿ ನಮ್ ಸರ್ ನಿಮ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಜಸ್ಟ್ ಯಾವ ತರ ಡೆಮೋ ತೋರಿಸ್ಬೇಕು, ಯಾವ ತರ ಯೂಸ್ ಮಾಡ್ಬೇಕು ಅಂತ ನಾನು ತೋರಿಸ್ಕೊಡ್ತೀನಿ. ಬನ್ನಿ ನೋಡೋಣ ಸರ್, ಬನ್ನಿ ನೋಡೋಣ. Already nine KG washing machine ಇದು. ಇದು ನೋಡಕ್ ನಿಮ್ಗೆ ಸ್ಮಾಲ್ ಆಗಿದೆ, ಆದ್ರೆ ಕೆಲಸ ಮಾತ್ರ ನಿಮ್ಗೆ ದೊಡ್ಡದ್ ಮಾಡ್ಕೊಡುತ್ತೆ. ನೋಡಿ, ಎಷ್ಟು ಗಲೀಜಿರೋ ಶೂಸ್ ಇದ್ರಲ್ಲಿ ಹಾಕಿ ನಾನು ವಾಶ್ ಮಾಡಿ ತೋರಿಸ್ತೀನಿ ನಿಮ್ಗೆ ಯಾವ ತರ ವಾಶ್ ಆಗುತ್ತೆ ಅಂತ ಹೇಳಿ.
ಏನೇನ್ ಶೂ ಆಗ್ಬೋದು, mat ಆಗ್ಬೋದು,
ಹೌದು, shoes, mats, blankets, heavy blankets, shoes, mats, ನೀವ್ ಏನ್ ಬೇಕಾದ್ರೂ ಹಾಕಿ ವಾಶ್ ಮಾಡ್ಕೋಬಹುದು.
ಜೀನ್ಸ್ ಪ್ಯಾಂಟ್ ಹಾಕ್ಬೋದಾ?
ಹೌದು, jeans, curtains, normal saris, waist, leggings, tops, shoes, mats ಎಲ್ಲ ಹಾಕಿ ವಾಶ್ ಮಾಡಬಹುದು ಸರ್.
ಎ ಟು ಜೆಡ್ ಹಾಕ್ಬೋದು ಇರ್ಲಿ
ಸರ್ ನೀವು ಒಂದು ಎರಡ್ ಮೂರ್ ಜೊತೆ ನಾಲ್ಕು ಜೊತೆವರೆಗೂ ನಾಲ್ಕು ಜೊತೆವರೆಗೂ ನೀವು ಬಟ್ಟೆ ಹಾಕಿ ವಾಶ್ ಮಾಡಬಹುದು. ಇದ್ರಲ್ಲಿ ನಿಮ್ಗೆ ಲೆವೆಲ್ ಇದೆ, ನೀರಿನ ಲೆವೆಲ್ ಇದೆ, ಅಷ್ಟು ನೀರ್ ಹಾ ವಾಟರ್ ಲೆವೆಲ್ ಇದೆ.
ವಾಟರ್ ಲೆವೆಲ್ ಇದೆ,
ಅಷ್ಟು ನೀರ್ ಹಾಕಿ ನೀವು ನೀವು ಎಷ್ಟು ಬಟ್ಟೆ ಹಾಕ್ತೀರ ಅದಕ್ಕಿಂತ ಜಾಸ್ತಿ ನೀರ್ ಹಾಕಿ ವಾಶ್ ಮಾಡ್ಕೋಬಹುದು ಸರ್. ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ ಇದು washing machine ಅಲ್ಲಿ. ನಿಮ್ಗೆ ಇಲ್ಲಿ ಹದಿನೈದು ನಿಮಿಷ ಟೈಮರ್ ಇದೆ. ಇದು ಹದಿನೈದು ನಿಮಿಷ ಇಡ್ಬೇಕು ನಾವು. ಹದಿನೈದು ನಿಮಿಷ ಇಟ್ಟರೆ ನಿಮ್ಗೆ ಅದೇ ಆಟೋಮೆಟಿಕ್ ಜೀರೋ ಬಂದು ಸ್ಟಾಪ್ ಆಗುತ್ತೆ. ನಿಮ್ಗೆ ಮನೇಲಿ ಯಾವ್ದಾದ್ರು ಡಿಟರ್ಜೆಂಟ್ ಇರ್ಲಿ, ಮಾರ್ಕೆಟ್ ಅಲ್ಲಿ ಸಿಗುತ್ತಲ್ಲ ಸರ್, ಅದ್ ಹಾಕಿ ನೀವು ವಾಶ್ ಮಾಡ್ಕೋಬಹುದು.
ಯಾವುದೇ ಪೌಡರ್ ಹಾಕೋಬಹುದು.
ಹೌದು, ಯಾವ್ದೇ ಪೌಡರ್ ಇರ್ಲಿ ಡಿಟರ್ಜೆಂಟ್ ಇರ್ಲಿ ನೀವು ಹಾಕಿ ವಾಶ್ ಮಾಡ್ಕೋಬಹುದು. ನೋಡಿ, ನಾನು ಇದು ನಿಮ್ಗೆ ಡಿಟರ್ಜೆಂಟ್ ಹಾಕಿ ವಾಶ್ ಮಾಡಿ ತೋರಿಸ್ತೀನಿ.
ಓಕೆ, ಓ ಲಿಕ್ವಿಡ್ ಹಾಕ್ತಾ ಇದೀರಾ?
ಹೌದು ಸರ್, ಲಿಕ್ವಿಡ್ ಹಾಕಿ ವಾಶ್ ಮಾಡಿ ತೋರಿಸ್ತೀನಿ ಸರ್.
ನಿಮ್ ಕಡೆಯಿಂದ ಏನಾದ್ರು ಲಿಕ್ವಿಡ್ ಕೊಡ್ತಾರ ಹಂಗೆ?
ನಿಮ್ಗೆ ನೈನ್ ಕೆಜಿ ಮಾತ್ರ ಲಿಕ್ವಿಡ್ ಬರೋದಿಲ್ಲ, ಇನ್ ಮಿಕ್ಕಿದೆಲ್ಲ washing machine ಅಲ್ಲಿ ನಿಮ್ಗೆ ಲಿಕ್ವಿಡ್ ಕೊಟ್ಟೆ ಕೊಡ್ತೀವಿ ಸರ್. ನೈನ್ ಕೆಜಿ ಮಾತ್ರ ನಿಮ್ಗೆ ಬರೋದಿಲ್ಲ.
ಓಕೆ ಓಕೆ,
ಹಳ್ಳಿ ಜನ ಇರ್ಲಿ, ರೈತ ಇರ್ಲಿ, ರೈತರು ಇರ್ಲಿ, ತುಂಬಾನೇ ಕೊಳೆ ಇರುತ್ತಲ್ವಾ, ಅವರು ಫಾರ್ಮಿಂಗ್ ಇದೆ ಇದಕ್ಕೆಲ್ಲ ಹೋಗಿರ್ತಾರೆ, ಮತ್ತೆ ತುಂಬಾ ಗಲೀಜ್ ಇರುತ್ತೆ ಬಟ್ಟೆಗಳೆಲ್ಲ. ಆರಾಮಾಗಿ ಅಜ್ಜಿ ತಾತಂದಿರು ಯಾರ್ ಬೇಕಾದ್ರೂ ಇದು ಹಾಕಿ ವಾಶ್ ಮಾಡ್ಕೋಬಹುದು ಸರ್. ಎಷ್ಟು ಕೊಳೆ ಬಿಟ್ಕೊಂಡ್ರೆ washing machine, ಎಷ್ಟು ಸೌಲಭ್ಯದ washing machine ಬಂದು ನಿಮ್ಗೆ ಬರೀ ಜಸ್ಟ್ ಕೇವಲ ಒಂಬತ್ತು ಕೆಜಿ washing machine ಕೇವಲ ನಿಮ್ಗೆ ನಾಲ್ಕ್ ಸಾವಿರದ ನೂರ ತೊಂಬತ್ತೊಂಬತ್ತು ರೂಪಾಯಿ ಸಿಗ್ತಾ ಇದೆ, with guarantee, with life time warranty ಜೊತೆ ಸರ್. ನೋಡೋಣ, ಇದು ಬಂದು ನಿಮ್ದು ಟಾಪ್ ಸೇಲರ್ ಮಾಡೆಲ್ ಬಂದು ಟೆನ್ ಕೆಜಿ ವಾಷರ್. ಇದ್ರಲ್ಲಿ ನೀವು heavy rough and tough heavy blanket, jeans, curtains, ಒಂದ್ ಐದಾರು ಜೊತೆ ಬಟ್ಟೆ ಹಾಕಿ ಒಂದ್ ಐದ್ ಜನ ಫ್ಯಾಮಿಲಿ ಮೆಂಬರ್ಸ್ ಇದ್ರೆ ನೀವು ಐದ್ ಜನ ಯೂಸ್ ಮಾಡ್ಕೋಬಹುದು. ಅಷ್ಟು washing machine ಇದು. ನೋಡಿ, ತುಂಬಾನೇ ಸ್ಪೇಸ್ ಇದೆ. ಜಸ್ಟ್ ನಾನು ಹೌದು ಸರ್, ಜಸ್ಟ್ ನಾನು ಟೂ ಮ್ಯಾಟ್ಸ್ ಹಾಕಿ ತೋರಿಸ್ಕೊಡ್ತೀನಿ.
ಈ ತರ ಬೇಕಾದ್ರೆ ಹಾಕೋಬೋದಾ? ಓಕೆ
ನೀವು ಇದ್ರಲ್ಲಿ ಹೆವಿ ಬ್ಲಾಂಕೆಟ್ ಕೂಡ ಹಾಕಿ ವಾಶ್ ಮಾಡಬಹುದು. Jeans, pants, curtains, leggings, veils, shoes, mats, rough and tough hockey use ಮಾಡ್ಕೋಬಹುದು.
ಓಕೆ,
ಇದ್ರಲ್ಲಿ ಕೇವಲ ನಿಮ್ಗೆ ಹದಿನೈದು ನಿಮಿಷ ಟೈಮರ್ ಇದೆ. ಹದಿನೈದು ನಿಮಿಷ ಇಟ್ಟರೆ ನಿಮ್ಗೆ ಅದೇ ಆಟೋಮೆಟಿಕ್ ಜೀರೋ ಬಂದು ಬಜರ್ ಆಪ್ಷನ್ ಇದೆ, ಬಜರ್ ಬಂದು ಸ್ಟಾಪ್ ಆಗುತ್ತೆ. ಮತ್ತೆ ಇದು ನಲ್ಲಿಗೆ ಬೇಕಾದ್ರೆ ನೀವು ನೀರ್ ಕನೆಕ್ಟ್ ಮಾಡ್ಕೋಬಹುದು, ಇಲ್ಲ ಬಿಂಗೆಲ್ ಬೇಕಾದ್ರೆ ಡೈರೆಕ್ಟ್ ಹಾಗೆ ಹಾಕೋಬಹುದು.
ಇದನ್ನು ಹತ್ತು ಕೆಜಿ ಇದು, ಇದು ಹತ್ತು ಕೆಜಿ ಇದು
ಹೌದು ಸರ್, ಹತ್ತು ಕೆಜಿ ಇದು ರಫ್ ಅಂಡ್ ಟಫ್ ಮಾಡಲ್ ತುಂಬಾ ಸೆಲ್ಲರ್ ಇದೆ, ತುಂಬಾ ಕಸ್ಟಮರ್ಸ್ ಅಷ್ಟೇ ರಿವ್ಯೂಸ್ ಚೆನ್ನಾಗಿದೆ, ತಗೊಂಡು ನೀವು ಯೂಸ್ ಮಾಡ್ಕೋಬಹುದು.
ಬೇಡಿಕೆನೂ ಜಾಸ್ತಿ ಇದೆ ಇದ್ರದ್ದು.
ಹೌದು ಸರ್, ಚೆನ್ನಾಗಿದೆ, ಬೇಡಿಕೆನೂ ಜಾಸ್ತಿ ಇದೆ. ನಿಮ್ಗೆ ಟ್ವೆಲ್ ಕೆಜಿ ಬರುತ್ತೆ. ಮತ್ತೆ ನಿಮ್ಗೆ ಇದಾದ್ಮೇಲೆ ಇದು ಬರೀ ನಿಮ್ಗೆ ವಾಷರ್ ಬರುತ್ತೆ. ಇದ್ರಲ್ಲಿ ನಾರ್ಮಲ್ ಮತ್ತೆ ಹೆವಿ ಆಪ್ಷನ್ ಇದೆ. ನಾರ್ಮಲ್ ಇಟ್ರೆ ನಾರ್ಮಲ್ ರೊಟೇಟ್ ಆಗುತ್ತೆ, ಹೆವಿ ಇಟ್ರೆ ನಿಮ್ಗೆ ಹೆವಿ ರೊಟೇಟ್ ಆಗುತ್ತೆ. ಹೇಳ್ತಾ ಹೋದ್ರೆ ನಮ್ದ್ರಲ್ಲಿ ವಾಷಿಂಗ್ ಮಿಷಿನ್ಸ್ ವಿತ್ ಡ್ರೈಯರ್ ತುಂಬಾ ಮಾಡೆಲ್ಸ್ ಇದೆ. ತೋರಿಸ್ತಾ ತೋರಿಸ್ತಾ ನಿಮ್ಗೆ ಸಂಜೆನೆ ಆಗ್ಬಿಡುತ್ತೆ. ಜಸ್ಟ್ ನಂದು ಒಂದ್ ಮಾಡೆಲ್, ಟಾಪ್ ಎಂಡ್ ಮಾಡೆಲ್ ನಾನು ತೋರಿಸ್ಕೊಡ್ತೀನಿ ಬನ್ನಿ. ಇದ್ರಲ್ಲಿ ನಿಮ್ಗೆ ವಿತ್ ಡ್ರೈಯರ್ ಇದೆ, ವಾಷರ್ ಇದೆ. ಇದು ಯಾವ ತರ ವಾಶ್ ಆಗುತ್ತೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಆಲ್ರೆಡಿ ನಾವು ನೀರ್ ಫಿಲ್ ಮಾಡಿದೀವಿ ಇದ್ರಲ್ಲಿ.
ಓಕೆ,
ಇದ್ರಲ್ಲಿ ನೀವು ಹೆವಿ ಬ್ಲಾಂಕೆಟ್ ಹಾಕಿ ಬ್ಲಾಂಕೆಟ್ ಹಾಕಿ ವಾಶ್ ಮಾಡಬಹುದು ನೋಡಿ.
ಇದನ್ನ ಹಾಕ್ಬೋದಾ?
ಹೌದು ಸರ್, ಎಷ್ಟು ದೊಡ್ಡ ಬ್ಲಾಂಕೆಟ್ ಹಾಕಿ ನಾನು ವಾಶ್ ಮಾಡಿ ತೋರಿಸ್ತೀನಿ ನೋಡಿ ನಿಮ್ಗೆ ಯಾವ ತರ ವಾಶ್ ಆಗುತ್ತೆ ಅಂತ ಹೇಳಿ.
ಓಹೋ,
ಇದ್ರಲ್ಲಿ ನೀವು ಬ್ಲಾಂಕೆಟ್ ಹಾಕಿ ಇನ್ನೂ ಜಸ್ಟ್ ಏನಾದ್ರು ಇದ್ರೆ, ಹೌದು ಸರ್, ಕೈಯಿಂದ ವಾಶ್ ಮಾಡಕ್ಕಂತೂ ಆಗೋದೇ ಇಲ್ಲ, ಮತ್ತೆ ಎತ್ತಿ ಹಾಕಕ್ಕೂ ಆಗೋದಿಲ್ಲ.
ಓಕೆ, ಕೈಯಿಂದ ವಾಶ್ ಮಾಡಿದ್ರೆ ಕಷ್ಟ ಇದು. ಹೌದು.
ನೀವು ಆರಾಮಾಗಿ ಇದ್ರಲ್ಲಿ ನೀವು ಸೋಕ್ ಮಾಡ್ಕೊಂಡು ವಾಶ್ ಮಾಡ್ಕೊಂಡೆಲ್ಲ ಹಾಕ್ಬೋದು. ಇದ್ರಲ್ಲಿ ಮತ್ತೆ ನಿಮ್ಗೆ ಇನ್ನೂ ಸ್ಪೇಸ್ ಸಹ ಇದೆ. ಜಸ್ಟ್ ಇನ್ನು ನಾರ್ಮಲ್ ಬಶೀಟ್ ಎಲ್ಲ ಇದೆ, ನೀವು ಹಾಕಿ ವಾಶ್ ಮಾಡ್ಕೋಬಹುದು sir.
Okay
ಇದ್ರಲ್ಲಿ ನಮ್ ಕಡೆ ನಿಮ್ಗೆ ಡಿಟರ್ಜೆಂಟ್ ಲಿಕ್ವಿಡ್ ಕೂಡ ಫ್ರೀ ಬರ್ತಾ ಇದೆ, ಇದು ಹಾಕಿ ನೀವು ವಾಶ್ ಮಾಡ್ಕೋಬಹುದು. ನೋಡಿ, ಡಿಟರ್ಜೆಂಟ್ ಲಿಕ್ವಿಡ್ ಹಾಕ್ತಾ ಇದೀನಿ ನಾನು.
okay, detergent liquid.
just ಹೌದು ಸರ್, ಡಿಟರ್ಜೆಂಟ್ ಹಾಕಿದೀನಿ.
Okay
ಜಸ್ಟ್ ಆನ್ ಮಾಡೋಣ ಈಗ.
okay,
ಇದು ನಿಮ್ಗೆ ಟಾಪ್ ಎಂಡ್ ಮಾಡಲ್ ನೋಡಿ ಸರ್, ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಬ್ಲಾಕ್ ಬ್ಯೂಟಿನೇ ಅನ್ಬೋದು ಇದಕ್ಕೆ ನೀವು. ನೋಡಿ, ಕ್ಲೋಸ್ ಸ್ವಿಚಸ್ ಅಂತ ನಿಮ್ಗೆ ಕಾಣ್ತಾನೆ ಇಲ್ಲ ಎಲ್ಲಿದೆ ಅಂತ ಹೇಳಿ.
ಹೌದು.
ಜಸ್ಟ್ ಈ ತರ ನಿಮ್ಗೆ ಸ್ವಿಚಸ್ ಎಲ್ಲ.
ಓ, ಈ ತರ ಇದೆಯಾ?
ಹೌದು ಸರ್, ನೋಡಿ ಎಷ್ಟು ಚೆನ್ನಾಗಿ.
Okay, spinner, dry selector, program selector ಎಲ್ಲ ಇದೆ ಇದ್ರ ಫಂಕ್ಷನ್ಸ್.
ಹೌದು ಹೌದು ಹೌದು, ಇದು ವಾಶ್ ಟೈಮರ್. ಹೌದು ಸರ್, ಎಲ್ಲ ಇದೆ. ಇದ್ರಲ್ಲಿ ನಾವು ನಿಮ್ಗೆ ಸೋಕಿಂಗ್ ಆಪ್ಷನ್ ಕೂಡ ಇದೆ. ಇಲ್ಲೇ ಬರ್ದಿದೆ ಸೋಕ್ ಅಂತೇಳಿ. ಇಲ್ಲ ಜಸ್ಟ್ ನೀವು ವಾಶ್ ಮಾಡ್ಕೊಂತೀರಾ ಅಂತಂದ್ರೆ ಹದಿನೈದು ನಿಮಿಷಕ್ಕೆ ಇಟ್ಟರೆ ನಿಮ್ಗೆ ಅದು ವಾಶ್ ಆಗುತ್ತೆ. ಮತ್ತೆ ಇದು ನಿಮ್ಗೆ ನಾರ್ಮಲ್ ಜೆಂಟಲ್ ಸ್ಟ್ರಾಂಗ್ ಆಪ್ಷನ್ ಇದೆ. ಬ್ಲಾಂಕೆಟ್ ಹಾಕಿದೀವಿ, ಸ್ಟ್ರಾಂಗ್ ಆಪ್ಷನ್ ಗಿಡನ. ಮತ್ತೆ ಡ್ರೈನ್ ಆಪ್ಷನ್, ನೀರ್ ಆಚೆ ಹೋಗೋ ಆಪ್ಷನ್. ಇದು ನಿಮ್ಗೆ ಡ್ರೈಯರ್ ಸ್ಪಿನ್ನರ್ ಟೈಮರ್, ಐದ್ ನಿಮಿಷಕ್ಕೆ ಇಟ್ಟರೆ ನಿಮ್ಗೆ ಆಟೋಮೆಟಿಕ್ ಜೀರೋ ಬಂದು ಸ್ಟಾಪ್ ಆಗುತ್ತೆ. ಇದ್ರಲ್ಲಿ ನಿಮ್ಗೆ ಬಜರ್ ಕೂಡ ಇದೆ, ಬಜರ್ ಶಬ್ದ ಕೂಡ ಇದೆ. ಇದ್ರಲ್ಲಿ ನೀವು ನೋಡ್ತಿರ್ಬೋದು ನೋಡಿ ಇಲ್ಲಿ ಆ ಬಜರ್ ಕೂಡ ಇದೆ.
ಓಕೆ
ಇದು ಬಂದು ನಮ್ದು washing machine ನಿಮ್ಗೆ top end model sir.
Okay
Just ನಿಮ್ಗೆ ಒಂದ್ ಹದಿನಾರು ಸಾವಿರದ ಒಳಗಡೆನೆ ಕ್ಲೋಸ್ ಆಗುತ್ತೆ. ಅದಕ್ಕಿಂತ ಜಾಸ್ತಿ ನಮ್ದ್ರಲ್ಲಿ ಪ್ರೈಸ್ ಇಲ್ವೇ ಇಲ್ಲ ಸರ್. ಇದೇ ನೀವು ಮಾರ್ಕೆಟ್ ಅಲ್ಲಿ ತಗೊಳಕ್ ಹೋದ್ರೆ ನಿಮ್ಗೆ ಇಪ್ಪತ್ ಸಾವಿರ, ನಲ್ವತ್ ಸಾವಿರ, ಮೂವತ್ ಸಾವಿರಕ್ಕಿಂತ ಕಡಿಮೆ ಸಿಗೋದೇ ಇಲ್ಲ. ಮತ್ತೆ ಅದು ನೀವು ರಫ್ ಅಂಡ್ ಟಫ್ ಯೂಸ್ ಮಾಡಕ್ಕೂ ಆಗೋದಿಲ್ಲ. ಎದುರ್ತೀರಾ, ಶೂಸ್ ಹಾಕ್ಬೇಕಾ, ಮ್ಯಾಟ್ಸ್ ಹಾಕ್ಬೇಕಾ, ಹಾಕಕ್ಕಾಗಲ್ಲ ಅಂತೇಳಿ ಕೈಯಲ್ಲಿ ಉಜ್ಕೊಂಡ್ ಕೂತ್ಕೊಡ್ತೀರಾ. ನಮ್ ಹೌದು ಸರ್, ಫಂಕ್ಷನ್ಸ್ ಈಸಿ ಇರುತ್ತೆ.
ಇದು ಈಸಿ ಇರುತ್ತೆ, ಫಂಕ್ಷನ್ ಈಸಿ ಇರುತ್ತೆ ಅಲ್ವಾ?
ಮತ್ತೆ ವಿಡಿಯೋಸ್ ಇದೆ, ನಾವೆಲ್ಲ ವಿಡಿಯೋಸ್ ಎಲ್ಲ ಕಳಿಸ್ಕೊಡ್ತೀವಿ, ನೋಡಿ ಯೂಸ್ ಮಾಡ್ಕೋಬಹುದು. ಮತ್ತೆ ತುಂಬಾನೇ ಈಸಿ ಮಾಡೆಲ್ ಸರ್, ಈಸಿಯಾಗಿ ಯೂಸ್ ಮಾಡ್ಕೋಬಹುದು. ಮಕ್ಕಳು ಸಹ, ಹುಡುಗಿರು ಸಹ, ಹುಡುಗರು ಸಹ, ಯಾರ್ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು ಮನೇಲಿ. ನೋಡಿ ರೊಟೇಟ್ ಆಗ್ತಾ ಇದೆ ಆಲ್ರೆಡಿ.
ಓಕೆ, ರೊಟೇಟ್ ಆಗ್ತಿದ್ಯಾ?
ಹೌದು ಸರ್, ರೊಟೇಟ್ ಆಗ್ತಾ ಇದೆ.
ಓಹೋ, ನೋಡಿ ಅಷ್ಟು ಹೆವಿ ಬ್ಲಾಂಕೆಟ್ ಹಾಕಿದ್ರು ರೊಟೇಟ್ ಆಗ್ತಿದೆ ನೋಡಿ ವೀಕ್ಷಕರೇ,
ಹೌದು ಸರ್, ಎಷ್ಟು ಕ್ಲೀನ್ ಆಗಿ, ಎಷ್ಟು ಸ್ಪೇಷಿಯಸ್ ಆಗಿ ರೊಟೇಟ್ ಆಗ್ತಾ ಇದೆ ನೋಡಿ ಇದು.
ಅಲ್ವಾ?
ಸೊ ನಿಮ್ಗೆ ಬಜರ್ ಕೂಡ ಶಬ್ದ ಬರುತ್ತೆ. ಬಜರ್ ಬಂದಿದ ತಕ್ಷಣ ನೀವೇನು ಓಡ್ ಬರೋ ಅವಶ್ಯಕತೆನೂ ಏನು ಇರೋದಿಲ್ಲ. ಜಸ್ಟ್ ಜೀರೋಗ್ ಬಂದು ಅದೇ ಆಟೋಮೆಟಿಕ್ ನೋಡಿ ಸರ್, ಆಲ್ರೆಡಿ ಬಜರ್ ಬರ್ತಾ ಇದೆ.
ಓ, ಸೌಂಡ್ ಬಂತು ಬಜಾರ್.
ಅದೇ ಆಟೋಮೆಟಿಕ್ ಜೀರೋಗ್ ಬಂದು ಸ್ಟಾಪ್ ಆಗುತ್ತೆ ನೋಡಿ. ಅದಾದ್ಮೇಲೆ ನೀವು ಬಟ್ಟೆ ನೀವು ಯಾವಾಗ ಬೇಕಾದ್ರೂ ಬಂದು ಎತ್ತಿ ನೀವು ಒಣಗಿಸ್ಕೋಬಹುದು ಸರ್. ಹಾ, ಡ್ರೈಯರ್ ಹಾ ಈಗ ನಾನು ಡ್ರೈಯರ್ ಹಾಕಿ ನಿಮ್ಗೆ ತೋರಿಸ್ಕೊಡ್ತೀನಿ ಯಾವ ತರ ಡ್ರೈ.
ಡ್ರೈಯರ್ ಅಲ್ಲಿ ಹಾಕಿ ಇದು ಮಾಡ್ಕೋಬಹುದು. ಡ್ರೈಯರ್ ಹಾಕ್ಬೋದಾ?
ಹೌದು ಸರ್, ಇಷ್ಟು ಹೆವಿ ಬ್ಲಾಂಕೆಟ್ ನೀವು ಡ್ರೈಯರ್ ಹಾಕಿ ಡ್ರೈ ಮಾಡ್ಬೋದು ಸರ್. ನಿಮ್ಗೆ ಏಯ್ಟಿ ಪರ್ಸೆಂಟ್ ಡ್ರೈ ಆಗುತ್ತೆ.
ಏಯ್ಟಿ ಪರ್ಸೆಂಟ್ ವರೆಗೂ.
ಹೌದು ಸರ್, ಏಯ್ಟಿ ಪರ್ಸೆಂಟ್ ಡ್ರೈ ಆಗುತ್ತೆ ಸರ್. ಇದು ತೆಗ್ದು ನಿಮ್ಗೆ ಡ್ರೈಯರಿಗೆ ಹಾಕಿ ತೋರಿಸ್ಕೊಡ್ತೀನಿ ಬನ್ನಿ. ನೋಡಿ ಆಲ್ರೆಡಿ ನೀರ್ ಇದ್ರಲ್ಲಿ ಇದೆ, ಆದ್ರೆ ನಮ್ಗೆ ಎತ್ತಕ್ಕಂತೂ ಆಗೋದಿಲ್ಲ.
ಓಕೆ ಓಕೆ,
ನೋಡಿ ಈ ತರ ನೀವು ಡ್ರೈಯರ್ ಅಲ್ಲಿ ಹಾಕಿ ನೀರ್ ಸಮೇತ ನೀರ್ ಸಮೇತ ಹಾಕಿ ತೋರಿಸ್ತಾ ಇದೀನಿ.
ನೀರ್ ಇದೆ ನೋಡಿ ವೀಕ್ಷಕರೇ, ಕಾಣ್ತದೆ ಇಲ್ಲ? ನೀರ್ ಹಿಂಡಿದ್ರೆ ನೀರ್ ಬರ್ತಾ ಇದೆ ನೋಡ್ಕೊಳ್ಳಿ.
ಹೌದು ಸರ್, ನೀರ್ ಸಮೇತ ಹಾಕಿ ತೋರಿಸ್ತೀನಿ ನೋಡಿ ಯಾವ ತರ ಡ್ರೈ ಆಗುತ್ತೆ ಅಂತ ಹೇಳಿ.
ಓಕೆ, ಯಾವ ತರ ಡ್ರೈ ಆಗುತ್ತೆ ಅಂತ ಗೊತ್ತಾಗುತ್ತೆ ನಿಮ್ಗೆ, ಲೈವ್ ಆಗಿ ತೋರಿಸ್ತಾ ಇದೀವಿ ನೋಡಿ,
ಹೌದು ಸರ್, ನೋಡಿ ಆರಾಮಾಗಿ ಈ ಕಡೆಯಿಂದ ತೆಗ್ದು ಈ ಕಡೆ ಹಾಕ್ಬೋದು ಸರ್.
ಇಷ್ಟೇ ಸಿಂಪಲ್ ಆಗಿ ಅಲ್ವಾ?
ಹೌದು ಸರ್.
ಓಕೆ
ಕ್ಯಾಪ್ ಇದೆ, ಈ ಸೇಫ್ಟಿ ಕ್ಯಾಪ್ ಹಾಕಿ ನೀವು ಕ್ಲೋಸ್ ಮಾಡ್ಬೇಕು. ಈ ತರ ನೀವು ಪ್ರೆಸ್ ಮಾಡಿ ಈ ಸೇಫ್ಟಿ ಕ್ಯಾಪ್ ಹಾಕಿ ಜಸ್ಟ್ ಈ ತರ ಕ್ಲೋಸ್ ನೋಡಿ ಸರ್. ಸೇಫ್ಟಿ ಕ್ಯಾಪ್ ಹಾಕಿದೀವಿ, ಈ ತರ ಕ್ಲೋಸ್ ಮಾಡಿ ಇದು ಐದ್ ನಿಮಿಷ, ಹಾ ಇದು ಐದ್ ನಿಮಿಷ ಟೈಮರ್ ಇದೆ, ಐದ್ ನಿಮಿಷ ಇಡೋಣ ಸರ್.
ಓಕೆ, ಕ್ಲೋಸ್. ಓಕೆ, ಇಲ್ಲಿ ಟೈಮರ್ ಇಡಬೇಕು ಇದಕ್ಕೂ.
ಮತ್ತೆ ಹಾ ಐದ್ ನಿಮಿಷ ಇಡೋಣ.
ಐದ್ ನಿಮಿಷ, ಐದ್ ನಿಮಿಷದಲ್ಲಿ ಇದಾಗ್ಬಿಡುತ್ತಾ?
ಹೌದು ಸರ್. ಮತ್ತೆ ಔಟ್ಲೆಟ್ ಪೈಪ್ ಇದೆಯಲ್ಲ, ಇದು ಕೆಳಗಡೆ ಬಿಡ್ಬೇಕು. ಇಲ್ಲಿ ಔಟ್ಲೆಟ್ ಪೈಪ್ ಕಾಣ್ತಿದೆ ನೋಡಿ ಸರ್, ಇದು ಕೆಳಗಡೆ ಬಿಡ್ಬೇಕು.
ಓಕೆ, ನೀರ್ ಇದ್ರಲ್ಲಿಂದ ಹೊರಗಡೆ ಹೋಗುತ್ತೆ.
ಹೌದು, ನೀರೆಲ್ಲ ಹೊರಗ್ ನೋಡಿ ಸರ್, ಎಷ್ಟು ಬ್ಲಾಂಕೆಟ್ ಅಲ್ಲಿ ಎಷ್ಟು ನೀರಿದೆಯೋ ಅದೆಲ್ಲ ನಿಮ್ಗೆ ಔಟ್ ಆಗ್ತಾ ಇರುತ್ತೆ.
ಓಕೆ, ಅಂದ್ರೆ
ಇಲ್ಲಿ ನಿಮ್ಗೆ ಡ್ರೈ ಆಗ್ತಾ ಇರುತ್ತೆ ಸರ್.
ಓಕೆ ಓಕೆ,
ನೋಡಿ ಎಷ್ಟು ಸ್ಮೂತ್ ಆಗಿ ಡ್ರೈ ಆಗ್ತಾ ಇದೆ ಅಂತ ನಿಮ್ಗೆ ಗೊತ್ತೇ ಗೊತ್ತೂ ಆಗ್ತಾ ಇಲ್ಲ.
ನೋಡಿ ವೀಕ್ಷಕರೇ ಗೊತ್ತಾಗುತ್ತೆ ನಿಮ್ಗೆ, ಏನ್ ಗೊತ್ತಾಗ್ತಿಲ್ಲ, ನೀರ್ ನೋಡಿ ಯಾವ ತರ ಬರ್ತಾ ಇದೆ ಅಂತ ಹೇಳಿ ಗೊತ್ತಾಗುತ್ತೆ ನಿಮ್ಗೆ.
ಹೌದು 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 ಸರ್, ನೋಡಿ ಎಷ್ಟು ಸ್ಮೂತ್.
ಬ್ಲಾಂಕೆಟ್ ಅಲ್ಲಿ ಇರೋ ನೀರ್ ಕೊಳೆ ನೋಡಿ ಹೆಂಗ್ ಬರ್ತಾ ಇದೆ ನಿಮ್ಗೆ.
ಹೌದು ಸರ್, ಎಷ್ಟು ಸ್ಮೂತ್ ಆಗಿ ಡ್ರೈ ಆಗ್ತಾ ಇದೆ ನೋಡಿ ಸರ್. ನಿಮ್ಗೆ ಒಂಚೂರು ಮಷೀನ್ ಅಳ್ಳಾಡ್ತಾ ಇಲ್ಲ, ಅಷ್ಟು ಸ್ಮೂತ್ ಆಗಿ ನಿಮ್ಗೆ ಡ್ರೈ ಆಗುತ್ತೆ.
ಓಕೆ
ನೀರೆಲ್ಲ ನೋಡಿ ಎಷ್ಟು ನೀರಿತ್ತು ಅದೆಷ್ಟೆಲ್ಲ ನಿಮ್ಗೆ ಔಟ್ ಆಗ್ತಾ ಇದೆ.
okay
ಬಂದು ಸ್ಟಾಪ್ ಆಗಿದೆ. ಈಗ ಇದು ಕೂಡ ನಿಮ್ಗೆ ಡ್ರೈಯರ್ ನಿಂತಿದೆ. ಬನ್ನಿ ನೋಡೋಣ ಯಾವ ತರ ಡ್ರೈ ಆಗಿದೆ ಅಂತ ಹೇಳಿ.
okay ಓಕೆ ಹಂಡ್ರೆಡ್ ಪರ್ಸೆಂಟ್ ಆಗಿರುತ್ತಲ್ವಾ?
ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಏಯ್ಟಿ ಪರ್ಸೆಂಟ್ ಆಗಿರುತ್ತೆ ಸರ್. ನೋಡಿ ಸರ್, ಎತ್ತಕ್ಕೆ ಆಗ್ತಾ ಇರ್ಲಿಲ್ಲ ಹಾಕ್ಬೇಕಾದ್ರೆ.
ಹಾ, ಓ ಎತ್ತಕ್ ಆಗ್ತಾ ಇರಲಿಲ್ಲ ನೋಡಿ, ಸ್ವಲ್ಪನೂ ಇಲ್ಲ ನಿಮ್ ಕಣ್ಣೆದುರುಗಡೆ.
ನೋಡಿ ಸರ್,
ಓಕೆ ಓಕೆ, ನೋಡಿ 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 ಇಲ್ಲಿ ನೋಡಿ ಹಿಂಗಾಗುತ್ತೆ. ನೀರಿದ್ರೆ ಈ ತರ ತೋರ್ಸಕ್ ಆಗಲ್ಲಲ್ವಾ?
ನೋಡಿ ಸರ್ ಎಷ್ಟು ಹೆವಿ ಬ್ಲಾಂಕೆಟ್.
ಹೌದು, ಏಯ್ಟಿ ಪರ್ಸೆಂಟ್ ನಿಮ್ಗೆ ಹಾ ತೋರ್ಸಕ್ಕಾಗಲ್ಲ, ಎತ್ತಕ್ಕಂತೂ ಆಗೋದೇ ಇಲ್ಲ.
ನೀರಿದ್ರೆ ಈ ತರ ತೋರ್ಸಕ್ಕಾಗಲ್ಲ. ಒಂದು ಎಂಬತ್ತರಿಂದ ಎಂಬತ್ತೈದು ಪರ್ಸೆಂಟ್ ಆಗಿದೆ ಆರಾಮಾಗಿ.
ಹೌದು ಸರ್, ಏಯ್ಟಿ ಪರ್ಸೆಂಟ್ ಆಗಿದೆ.
ಏನು ಒಂದ್ ಐದತ್ತು ನಿಮಿಷ ಅಲ್ವಾ? ನೋಡಿ ನೋಡಿ ವೀಕ್ಷಕರೇ.
ಹೌದು ಹೌದು ನೋಡಿ.
ರಾಶಿಗಳ ಮೇಳ ನಡೀತಿದೆ ಅದು washing machine ಅಲ್ಲಿ. First time in India, first time in Karnataka. Market ಅಲ್ಲಿ ಬಂದ್ಬಿಟ್ಟು ಆರೂವರೆ ಕೆಜಿ ಇದೆ, ಒಂಬತ್ತು ಕೆಜಿ ಇದೆ, ಹತ್ತುವರೆ ಕೆಜಿ ಇದೆ, ಹತ್ತು ಕೆಜಿ ವಾಷರ್ ದೊಡ್ಡ ಮಿಷಿನ್ ಇದೆ, ವಾಷರ್ ಅಲ್ಲಿ ಹನ್ನೊಂದು ಕೆಜಿ ಇದೆ, ಮತ್ತೆ ಹನ್ನೆರಡು ಕೆಜಿ ಇದೆ ಸರ್.
ಓಕೆ
ಮತ್ತೆ ಸೆಮಿ ಆಟೋಮೆಟಿಕ್ ಒಂದಲ್ಲ ಎರಡಲ್ಲ ಆಲ್ಮೋಸ್ಟ್ ಹದಿನಾರು ಕೆಜಿ ವರ್ಗಿದೆ. ಸೊ ಈ ಮೇಳ ಬರೇ ನಿಮ್ಗೆ ಸಿಗೋದು ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಮಾತ್ರ. ನೋಡಿ ವೀಕ್ಷಕರೇ, ಇದೆಲ್ಲ ನೋಡಿದಿರಾ ನೀವು? ನಾವು aim square corporation washing machine ತುಂಬಾ ವರ್ಷದಲ್ಲಿದ್ದೀವಿ, ನೀವು ನೋಡಿದಿರಾ. ಇವಾಗ ಮಾರ್ಕೆಟ್ ಅಲ್ಲಿ ತುಂಬಾ ಜನ ತರ್ತಾ ಇದ್ದಾರೆ, ನಮ್ ನೋಡ್ಬಿಟ್ಟು ನಮ್ಮ ಮಾಡ್ಬಿಟ್ಟು, ಯಾಕಂದ್ರೆ ನಮ್ಮ ವ್ಯೂವರ್ಸ್ ಗೆ ಸ್ಯಾಟಿಸ್ಫೈ ಮಾಡ್ಬೇಕು ಅಂತ ಬಿಟ್ಟು ತಡ ಮಾಡ್ಬೇಡಿ. ನಾನ್ ಕೊಡ್ತಿರೋದು ಒನ್ ಆಫ್ the ನಿಮ್ಗೆ ಒಂದು ಮಿಷಿನ್ ಬೇಕಾ, ನಿಮ್ ಕುಟುಂಬಕ್ಕೆ ಯೂಸ್ ಮಾಡಿ, ನಿಮ್ ಫ್ಯಾಮಿಲಿಗೆ ಯೂಸ್ ಮಾಡಿ. ಇಲ್ಲ ನಂಗೆ ಹತ್ತು ಮಿಷಿನ್ ಬೇಕು, ಸೇಲ್ ಮಾಡಕ್ ಬೇಕು, ಅದಕ್ಕೆ ನಮ್ ಪ್ರಾಡಕ್ಟ್ ತಗೊಂಡು ಸೇಲ್ ಮಾಡಿ. ಇಲ್ಲ ಸರ್ ನಮ್ದೇ ಸ್ವಂತ ಬ್ರ್ಯಾಂಡ್ ಬೇಕು, ಮತ್ತೆ ಸ್ವಂತ ಬ್ರ್ಯಾಂಡ್ ಅಂದ್ರೆ ನಮ್ದೇ ಹೆಸರುವಾದ ಒಂದು ಪ್ರಾಡಕ್ಟ್ ಬೇಕು. ಇವಾಗ ಮಾರ್ಕೆಟ್ ಅಲ್ಲಿ ತುಂಬಾ ಇದೆ, ಎವರ್ಗ್ರೀನ್ ಇದೆ, ಬೇರೆ ಬೇರೆ ಇದೆ. ನಿಮ್ದು ಬೇಕಾ? ನಿಮ್ದು ಬೇಕು. ನಾನು ಸರ್ ನಾನು ಲಕ್ಷ್ಮಿಯಿಂದ ಮಾಡ್ಬೇಕು, ನಾನು ಇದರಿಂದ ಮಾಡ್ಬೇಕು, ನಾನು ವೆಂಕಟೇಶ್ವರ ಇಂದ ಮಾಡ್ಬೇಕು, ನಾನು ಬಿಸ್ಮಿಲ್ಲಿಂದ ಮಾಡ್ಬೇಕು. ಮತ್ತೆ ನಿಮ್ಮ ರೀಬ್ರ್ಯಾಂಡ್ ಗೆ ನಾವೇ ಅವಕಾಶ ಮಾಡ್ಕೊಡ್ತಾ ಇದ್ದೀವಿ, ಕಡಿಮೆ ಬಜೆಟ್ ಅಲ್ಲಿ, ಕಡಿಮೆ ಬೆಲೆಯಲ್ಲಿ, ಕಡಿಮೆ ಕ್ವಾಂಟಿಟಿಯಲ್ಲಿ ಸರ್.
ಸರ್, ಈಗ ನನ್ನ ಹೆಸರಲ್ಲಿ ಬೇಕು ಅಂದ್ರೆ ಮಾಡಿ ಕೊಡ್ತೀರಾ?
ಕಡಿಮೆ ಕ್ವಾಂಟಿಟಿಯಲ್ಲಿ first time in Aim Square Corporation manufacture ಆದ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಮಾತ್ರ ಇದೆಲ್ಲ ಮಾಡ್ಕೊಡೋದು ನಿಮ್ಗೆ. ಅದು ಆರೂವರೆ ಕೆಜಿ ಇಂದ ಅಪ್ ಟು ಹದಿನಾರು ಕೆಜಿ ವರ್ಗು ನಿಮ್ಗೆ ಬೇರೆಯವ್ರು ಮಾಡ್ಕೊಡಲ್ಲ.
ಓಕೆ ಓಕೆ
ನಾನು ನಿಮ್ ಬಗ್ಗೆ ಹೇಳ್ತಾ ಇದ್ದೀನಿ ವೀಕ್ಷಕರೇ, ನಿಮ್ಮ ಬ್ರಾಂಡಿಂಗ್ ಅಲ್ಲಿ ಬೇಕಂದ್ರೆ ಕಡಿಮೆಯಲ್ಲಿ ಬರೀ ಇಪ್ಪತ್ತಪ್ಪ ಇಪ್ಪತ್ತು. ಹೌದು ವೀಕ್ಷಕರೇ, ಬರೀ ಇಪ್ಪತ್ ಇಪ್ಪತ್ ಮಾಡಲ್ ತಗೊಳ್ಳಿ ನನ್ನ ಹತ್ರ, ನಾನ್ ನಿಮ್ಗೆ ನಿಮ್ಮ ಹೆಸರಲ್ಲೇ ಬ್ರಾಂಡ್ ಅಲ್ಲಿ ಮಾಡ್ಕೊಡ್ತೀನಿ ವೀಕ್ಷಕರೇ.
ಅವ್ರ ಜಿಲ್ಲೆ, ತಾಲೂಕು, ಹಳ್ಳಿ ಎಲ್ಲಿ ಬೇಕಾದ್ರೆ ಸೇಲ್ ಮಾಡ್ಕೋಬಹುದು.
ಎಲ್ ಬೇಕಾದ್ರೂ ಇಲ್ಲಿ ಎಲ್ಲಾದ್ರೂ ಸೇಲ್ ಮಾಡ್ಲಿ ಸರ್ ಅವರು. ಅವ್ರ ಇಷ್ಟವಾದ ಬ್ರಾಂಡಿಂಗ್, ಅವ್ರ ಇಷ್ಟವಾದ ಹೆಸರು, ಅವ್ರ ಇಷ್ಟವಾದ ಮಾರ್ಕೆಟಿಂಗ್, ಅವ್ರ ಇಷ್ಟವಾದ ಅಂಗಡಿಯಲ್ಲಿ ನನ್ನ ಹತ್ರ ಅದ್ ನೂರು ಇನ್ನೂರು ಐನೂರು ಪೀಸ್ ಬೇಡ, ಬರೀ ಇಪ್ಪತ್ ಇಪ್ಪತ್ ಪೀಸ್ ಮಾತ್ರಕ್ಕೆ ನಿಮ್ಮ ಹೆಸರುವನ್ನು ಮಾಡ್ಕೊಟ್ಟಿ, ನಿಮ್ಗೆ ಬ್ರಾಂಡಿಂಗ್ ಮಾಡ್ಕೊಟ್ಟಿ, ಅದು ಕಡಿಮೆ ಬೆಲೆಯಲ್ಲಿ ಡೀಲರ್ಶಿಪ್ ಮೂರುವರೆ, ಅದು ನಾವು ಕಸ್ಟಮರ್ಗೆ ಸೇಲ್ ಮಾಡ್ತಿರೋದು.
ಓಕೆ
ನೀವು ಬನ್ನಿ ಡೀಲರ್ಶಿಪ್ ತಗೊಳ್ಳಿ, ಇನ್ನ ಕಡಿಮೆ ಬೆಲೆಯಲ್ಲಿ ಮಾಡ್ಕೊಡ್ತಾ ಇದೀನಿ ವಿಷಯ. ಸೊ ಅದಕ್ಕೋಸ್ಕರ ಈ ವಿಡಿಯೋನ ಕೊನೆಯವ್ರು ನೋಡಿ, ಸ್ವಲ್ಪ ಇನ್ಡೆಪ್ತ್ ಆಗಿ ಹೇಳ್ಬಿಡ್ತೀನಿ.
ಖಂಡಿತ.
ಅವಾಗ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಬಿಟ್ಟು. ನಮ್ಮ ಹತ್ರ ಆರೂವರೆ ಕೆಜಿ ಇದೆ ಕೇವಲ.
Okay
ಇದ್ರಲ್ಲಿ ಇಂಪೆಲರ್ ಬಂದ್ಬಿಟ್ಟು ಆಲ್ಮೋಸ್ಟ್ ಆರು ಇಂಪೆಲರ್ ಬರುತ್ತೆ ಗೀರಿಂದು ಇದು. ಮತ್ತೆ ನೆಕ್ಸ್ಟ್ ಮಾಡಲ್ ಒಂಬತ್ತು ಕೆಜಿ ಇದೆ.
okay
ಇದ್ರಲ್ಲಿ ಏನ್ ಬರುತ್ತೆ ಅಂತ ಹೇಳಿದ್ರೆ ಮೋಟರ್ ಕೆಪಾಸಿಟಿ ಜಾಸ್ತಿ ಇರುತ್ತೆ sir.
okay
ಇದ್ರಲ್ಲಿ ಎರಡರಿಂದ ಮೂರ್ ಜೊತೆ ಹಾಕೊಂಡು ತೊಳಿಬಹುದು.
okay
bachelors ಅಜ್ಜಿ ತಾತ ಸೂಪರ್ ಆಗದ ಇದು sir.
okay okay
ಇದು ಒಂದು ಫ್ಯಾಮಿಲಿಗೆ, family ಅಂತ ಇದ್ರೆ ಗಂಡ ಹೆಂಡತಿ ಮಕ್ಕಳು ಇದಾರೆ, ಅಮ್ಮ ಅಪ್ಪನೂ ಇದಾರೆ, ಅಂತವ್ರಿಗಂತೂ ಒನ್ ಆಫ್ the best ಒಂಬತ್ ಕೆಜಿದು ಸರ್. ಈ ಕಡೆ ಬಂದ್ರೆ ಹತ್ತುವರೆ ಕೆಜಿದು ಇದು one of the best impeller, ಒಂಬತ್ತು ಗೆರೆ ಇಂಪೆಲರ್ ಬರುತ್ತೆ, ಮಸ್ತ್ ಬಜರ್ ಬರುತ್ತೆ.
super.
ಇದ್ರಲ್ಲಿ ಮಾರ್ಕೆಟ್ ಅಲ್ಲಿ ಮೂರುವರೆ ಸಾವಿರ ಇಂದ ಸ್ಟಾರ್ಟ್ ಆಗಿ ನಾಲ್ಕೂವರೆ ಸಾವಿರ, ಐದ್ ಸಾವಿರ ಸರ್.
ಅಷ್ಟೇ.
ಮಾರ್ಕೆಟ್ ಅಲ್ಲಿ ಅಷ್ಟೇ ಬೆಲೆ ಇಷ್ಟು ಸರ್. ಇದಕ್ಕೆಲ್ಲ ಒಂದು ವರ್ಷ ರಿಪ್ಲೇಸ್ಮೆಂಟ್ ಇರುತ್ತೆ, ಲೈಫ್ ಟೈಮ್ ವಾರಂಟಿ ಇರುತ್ತೆ ಸರ್. ಆದ್ರೆ ಈ ಮಿಷಿನ್ ತಗೊಂಡ್ರೆ ನಿಮ್ಗೆ ಸರ್ ಮಾರ್ಕೆಟ್ ಅಲ್ಲಿ ಕ್ವಾಲಿಟಿ ಅಲ್ಲಿ ಕಾಂಪ್ರಮೈಸ್ ಇಲ್ಲ ಸರ್.
ಓಕೆ ಓಕೆ
ಇದಕ್ಕೂ ಆರು ಗೆಲ್ಲರ್ ಬರುತ್ತೆ, ಹತ್ತು ಕೆಜಿ washing machine, ಆ ಐದು ವರ್ಷ ಮೋಟರ್ ರಿಪ್ಲೇಸ್ಮೆಂಟ್ ಸರ್. ಮಾರ್ಕೆಟ್ ಅಲ್ಲಿ ಯಾರು ಕೊಡಲ್ಲ ನಿಮ್ಗೆ. ಬೇರೆ ಕಂಪ್ನಿಯವ್ರು ಯಾರಾದ್ರೂ ಇದ್ರೆ ನಂಗೆ ತೋರಿಸ್ಬಿಡಿ ಸರ್. ನೀವು ಮಾರ್ಕೆಟ್ ಅಲ್ಲಿ ನೋಡ್ತಾ ಇರ್ಬೋದು ಸರ್, ನಮ್ಮ ಹತ್ರ ಈ ಕೆಜಿ ಇದೆ, ನಮ್ದು ಆ ಕೆಜಿ ಇದೆ, ಆ ಕೆಜಿ. ಐದು ವರ್ಷ ಗ್ಯಾರಂಟಿ ಏಮ್ ಸ್ಕೋರ್ ಕಾರ್ಪೊರೇಷನ್ ಕೊಡ್ತಾರಲ್ಲ, ಹಂಗ್ ಕೊಡಕ್ ಹೇಳಿ ಅವ್ರಿಗೆ, ಅವಾಗ ಹೇಳ್ತೀನಿ. ಅಷ್ಟು ಕ್ವಾಲಿಟಿ ಅಷ್ಟು ಗ್ಯಾರಂಟಿ ಕೊಟ್ಟಿದ್ಮೇಲೆ ನಾವು ಜಾಸ್ತಿ ಮಾಡ್ತಾರೆ. ಕೇವಲ ಹತ್ತು ಸಾವಿರ, ಹತ್ತು ಕೆಜಿದು ಕೇವಲ ಐದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ ಸರ್.
ಅಷ್ಟೇ.
ಅಷ್ಟೇ ಅಂತ ಇಲ್ಲ, ಇನ್ನ ಜಾಸ್ತಿ ಇದೆ.
ಓ
ನಾವ್ ತಡ ಮಾಡ್ವಿ ನಮ್ಮ ವೀಕ್ಷಕರೇ, ನಮ್ ಕಡೆಯಿಂದ ಒಂಬೈನೂರು ರೂಪಾಯಿ worth of liquid detergent.
O O O ಓ ಓ
Detergent ಅಂತ ಹೇಳಿದ್ರೆ ಬಟ್ಟೆ ತೊಳೆಯುವ ಒಂದು ವಾಷಿಂಗ್ ಪೌಡರ್ ಮತ್ತೆ ವಾಷಿಂಗ್ ಲಿಕ್ವಿಡ್.
ಹೌದು
ಲಿಕ್ವಿಡ್ ಅಂತ ಹೇಳಿದ್ರೆ ದಾರ. ಇದು ನಮ್ ಕಡೆಯಿಂದ ಫ್ರೀ ಕಾಸ್ಟ್ ಆಫ್ ಕೊಡ್ತಾ ಇದೀವಿ ಸರ್.
ಹೌದು. ಓಕೆ
ಸರ್ ಮತ್ತೆ ಇನ್ನೊಂದು ಹನ್ನೆರಡು ಕೆಜಿ ಇದೆ ಸರ್.
ಓಕೆ okay
ಹನ್ನೆರಡು ಕೆಜಿ ಅಷ್ಟೇ, ನಿಮ್ ಕುಟುಂಬ ಲೈಫ್ ಯಾರ್ ಬೇಕಾದ್ರೂ ಯೂಸ್ ಮಾಡ್ಬೋದು.
okay
ಒಂದು ಕೈಗೆಟ್ಟ ಬಜೆಟ್ ಅಲ್ಲಿ ಸಿಗುತ್ತೆ. ಇದ್ರಲ್ಲೂ ಅಷ್ಟೇ ನಮ್ ಕಡೆಯಿಂದ ತಗೊಂಡ್ರೆ ಹನ್ನೆರಡು ಕೆಜಿದು ಬರೇ R ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಸಿಗುತ್ತೆ.
okay okay okay
hundred percent ಒಂದ್ ಲಿಕ್ವಿಡ್ ಫ್ರೀ ಕೊಡ್ತಾ ಇದೀವಿ ವೀಕ್ಷಕರೇ, Hundred percent sir.
ಇದಕ್ಕೆ ಕೊಡ್ತಾ ಇದೀರಾ? ಅಬ್ಬಾ.
ಸರ್ ಹನ್ನೊಂದು ಕೆಜಿ ಇದೆ ಇದ್ರಲ್ಲಿ.
Okay
ಹನ್ನೊಂದು ಕೆಜಿ ಸೂಪರ್ ಆಗಿರುತ್ತೆ, ಹೀಗೆ ಇರುತ್ತೆ ನೋಡಕ್ಕೇನು. ಅದು market ಅಲ್ಲಿ ಬಂದ್ಬಿಟ್ಟು ಒನ್ ಆಫ್ the best ಇದೆ ನಮ್ಮ ಹತ್ರ sir.
okay okay
ಕೇವಲ ಆರ್ ಸಾವಿರದ ನಾನೂರ ತೊಂಬತ್ತೊಂಬತ್ತು ಮಾತ್ರ ಸರ್.
super
ಇದ್ರಲ್ಲಿ ಬಂದ್ಬಿಟ್ಟು ಹೊಸ ಕಲರ್ಸ್ ತಂದಿದೀವಿ ನಾವು. ಬ್ಲಾಕ್ ಇದೆ ಮತ್ತೆ ಗ್ರೀನು ಇದೆ ಸರ್.
super
ಅಷ್ಟೇ ಸರ್, ನಿಮ್ಗೆ ಇಪ್ಪತ್ತು ಬರೇ ಪೀಸ್ ಕೊಡಿ, ನಿಮ್ಮ ಹೆಸರಲ್ಲೇ ಮಾಡ್ಕೊಳ್ಳೋದು ಏನ್ ಸ್ಕೋರ್ ಕಾರ್ಪೊರೇಷನ್ ಮಾತ್ರ ಸಿಗೋದು Sir.
super sir.
ಇಷ್ಟೆಲ್ಲ ದೊಡ್ಡದು ಬನ್ನಿ ಇವಾಗ ಸರ್. ಸರ್ ದೊಡ್ಡದು ಮಾರ್ಕೆಟ್ ಅಲ್ಲಿ ಫುಲ್ ಆಫರ ಈ ಎಲ್ಲ ಸ್ಪಿನ್ನರ್ ಡ್ರೈಯರ್ ಜೊತೆ ಇದೆ.
ಅಬ್ಬಾ, ಏನ್ ಸರ್ ಸ್ಪಿನ್ನರ್ ಏನೋ ಸ್ಪಿನ್ನರ್ ಡ್ರೈಯರ್.
ಸ್ಟಾರ್ಟಿಂಗ್ ಒಂದ್ ಮಾಡೆಲ್ ತೋರಿಸ್ತೀನಿ ನಿಮ್ಗೆ ಸರ್.
ಓ
ಸ್ಟಾರ್ಟಿಂಗ್ ಮಾಡೆಲ್ ಬಂದ್ಬಿಟ್ಟು ಏಳುವರೆ ಕೆಜಿ ಸಿಗತ್ತೆ ನನ್ನ ಹತ್ರ ಸರ್.
ಹಾ
ಏಳುವರೆ ಕೆಜಿ ಇದೆ, ಡ್ರೈಯರ್ ಸ್ಪಿನ್ನರ್ ಜೊತೆ ಎಲ್ಲ ಇರುತ್ತೆ ಸರ್.
ಓಕೆ
ಮಾರ್ಕೆಟ್ ಅಲ್ಲಿ ಎಷ್ಟಾದ್ರೂ ಇರ್ಬೋದು ಇದು ಮಾರ್ಕೆಟ್ ಅಲ್ಲಿ.
ಹ್ಮ್
ನಮ್ಮ ಹತ್ರ ಬಂದ್ಬಿಟ್ಟು ಕೇವಲ ಸರ್ ಎಂ ಆರ್ ಪಿ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಇದೆ ಸರ್.
ಹ್ಮ್
ಆದ್ರೆ ನಮ್ಮ ವೀಕ್ಷಕರಿಗೆ ಇದಕ್ಕೂ ಅಷ್ಟೇ ನಿಮ್ಗೆ ಇಪ್ಪತ್ತು ಪೀಸ್ ಬೇಕು ನಿಮ್ಮ ಸರ್.
ಹ್ಮ್
ಮಾರ್ಕೆಟ್ ಅಲ್ಲಿ ಯಾರು ಕೊಡಲ್ಲ, ಯಾರು ಕೊಡಕ್ಕಾಗಲ್ಲ.
ಹ್ಮ್
ಯಾಕೆಂದ್ರೆ ಏಮ್ ಸ್ಕೋರ್ ಕಾರ್ಪೊರೇಷನ್ ಮ್ಯಾನುಫ್ಯಾಕ್ಚರ್ ಆಗಿದ್ದೀವಿ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ನಿಮ್ಗೆ ಇಪ್ಪತ್ತು ಪೀಸ್ ತಗೊಳ್ಳಿ. ಅಂಗಡಿಯವರು ಸರ್, ನಾನ್ ನೋಡಿದ ಅಂಗಡಿಗಳು ಸರ್, ವಿಶ್ವಾಸ್ ಅಂಗಡಿ ಇದೆ ಸರ್, ಈ ಅಂಗಡಿ ಇದೆ, ಆ ಅಂಗಡಿ ಇದೆ ಸರ್. ನಮ್ಮ ಹೆಸರು ಮೇಲೆ ಬೇಕು, ಇಪ್ಪತ್ತು washing machine ಆರ್ಡರ್ ಕೊಡಿ, ನಿಮ್ಮ ಹೆಸರ ಮೇಲೆ ಮಾಡ್ಕೊಡೋದು ಮಾತ್ರ ಅದು ಏಮ್ ಸ್ಕೋರ್ ಕಾರ್ಪೊರೇಷನ್ ಮಾತ್ರ ಸಿಗೋದು.
ಅವರೇ ದುಡ್ಕೋಬಹುದು ಅಲ್ಲಿ ಮಾರ್ಜಿನ್ ಇಟ್ಕೊಂಡು.
ಹಂಡ್ರೆಡ್ ಪರ್ಸೆಂಟ್ ಮಾರ್ಕ್ ಸರ್. ಈ ಸತಿ ಈ ಪ್ರದ ಈ ನಮ್ಮ ಕರ್ನಾಟಕಕ್ಕೆ ಈ ನಮ್ಮ ಏಮ್ ಸ್ಕೋರ್ ಕಾರ್ಪೊರೇಷನ್ ಕೊಡುಗೆ ಕೊಡ್ತಾ ಇದೀವಿ ಎಲ್ಲರಿಗೂ. ಇಪ್ಪತ್ತು washing machine ತಮ್ಮ ಸ್ವಂತ ಬ್ರಾಂಡ್ ಅಲ್ಲಿ ಮಾಡೋದು ಯಾರು ಸಿಕ್ಕಿಲ್ಲ, ಇವಾಗ ಸಿಗ್ತಾ ಇದೆ ಈ ಆಪ್ಷನ್.
Great sir,
ಯಾರು ಮಾಡ್ಕೊಳ್ಳಲ್ಲ, ಈ ಸತಿ ಮಾಡ್ಕೊಡ್ತಾ ಇದೀವಿ. ಮಾರ್ಕೆಟ್ ಅಲ್ಲಿ ತುಂಬಾ ಜನ ಬೆಳೆಸ್ಬಿಟ್ಟಿದೀವಿ. ನೀವು ವೀಕ್ಷಿಸಿದ್ರೆ ದೇವರ ಆಶೀರ್ವಾದ ನೀವು ಬೆಳೀರಿ. ಬರೇ ದುಡ್ಡು ಕಡಿಮೆ ಬೆಲೆಯಲ್ಲಿ ಒಳ್ಳೆಯ ಬೆಲೆಯಲ್ಲಿ ದುಡ್ಡು ಕೊಡಿ, ಸಂಪಾದಿಸಿ ಅಂತ ಇದ್ವಿ. ದುಡ್ಡು ಸಂಪಾದನೆಗೆ ಒಳ್ಳೆ ಬೆಸ್ಟ್ ಮಾರ್ಕೆಟಿಂಗ್ ಕೊಟ್ಟಿದ್ವಿ, ತುಂಬಾ ಜನ ಕೊಟ್ಟಿದ್ವಿ, ತುಂಬಾ ಜನ ಎಷ್ಟೋ ಜನ ದೊಡ್ಡ ದೊಡ್ಡ ಆಗ್ತಿದ್ದಾರೆ, ದುಡ್ಡು ಸಂಪಾದಿಸ್ತಿದ್ದಾರೆ.
super sir. Okay
ಆದ್ರೆ ಈ ಸತಿ ನೀವು ದುಡ್ಡು ಸಂಪಾದಿಸಿದ ಒಂದು ಟಾರ್ಗೆಟ್ ಕೊಡ್ತಾ ಇದೀವಿ, ಟಾರ್ಗೆಟ್ ಕೊಡ್ತೀವಿ ಸರ್. ಸರ್ ಇನ್ನೂ ಒಂದು ಮಾತು ಹೇಳ್ತಾ ಇದ್ರಿ, ನನ್ನ ನೆಕ್ಸ್ಟ್ ವಿಡಿಯೋ ಇದೆ ಗೀಸರ್ ವಿಡಿಯೋ, ಅದ್ ಮರಿಬೇಡಿ ಸರ್. ಒಂದು ಲೀಟರ್ ಇಂದ ನೂರ್ ಲೀಟರ್ ಸಿಗೋದಕ್ ಮಾತ್ರ ಏಮ್ ಸ್ಕೋರ್ ಕಾರ್ಪೊರೇಷನ್ ಮಾತ್ರ. ಅದಕ್ಕೂ ಅಷ್ಟೇ ಇಪ್ಪತ್ತು ಪೀಸ್ ಮೇಲೆ ತಗೊಳ್ಳಿ, ನಿಮ್ಮ ಹೆಸರು ಪಡ್ಕೊಳ್ಳಿ ವೀಕ್ಷಕರೇ. ಇದೆ ಇನ್ನ ಮಾರ್ಕೆಟ್ ತುಂಬಾ ಇದೆ. ಏಳುವರೆ ಕೆಜಿ ಇದೆ, ಆಲ್ಮೋಸ್ಟ್ ಎಂಟೂವರೆ ಕೆಜಿ ಇದೆ, ಒಂಬತ್ತು ಕೆಜಿ ಇದೆ, ಹತ್ತು ಕೆಜಿ ಇದೆ, ಹನ್ನೊಂದು ಕೆಜಿ ಇದೆ, ಹನ್ನೆರಡು ಇದೆ, ಹದ್ನಾಲ್ಕು ಇದೆ, ಹದಿನಾರುವರೆಗೂ ಇದೆ ವೀಕ್ಷಕರೇ.
Okay
ನಮ್ಮ ಹತ್ರ ಹದಿನಾರಿನ ಕೆಜಿದು ಅರವತ್ ಸಾವಿರ ಅಲ್ಲ ವೀಕ್ಷಕರೇ, ಕಡಿಮೆ ಬೆಲೆ ಸಿಗುತ್ತೆ.
okay okay
ಕೇವಲ ಹದಿನಾರು ಕೆಜಿದು ಹದಿನಾರೂವರೆ ಸಾವಿರ ಒಳಗಡೆ ಸಿಗುತ್ತೆ ನಿಮ್ಗೆ, ಜಾಸ್ತಿ ಇಲ್ಲ.
ಅಷ್ಟೇ.
ಮಾರ್ಕೆಟ್ ಅಲ್ಲಿ ಹೇಳ್ತಾರೆ ಸರ್ ಹದಿನೈದು ಸಾವಿರ ಹದಿನಾರು ಸಾವಿರ ಬರೀ ಹತ್ತು ಕೆಜಿ ತಗೊಂಡಿದ್ದಾರೆ ಸರ್. ನಮ್ಮ ಹತ್ರ ಹದಿನಾರು ಕೆಜಿ ತಗೊಂಡ್ರು ನಿಮ್ಗೆ ಕಡಿಮೆ ಬೆಲೆ ಸಿಗುತ್ತೆ ಸರ್. ನಮ್ಮ ಹತ್ರ ಏಮ್ ಸ್ಕೋರ್ ಕಾರ್ಪೊರೇಷನ್ ಮಾಡ್ಬಿಟ್ಟು washing machine ಒಂದಲ್ಲ, ಆಲ್ಮೋಸ್ಟ್ ತುಂಬಾ ಪ್ರಾಡಕ್ಟ್ಸ್ ಇದೆ. ಹೋಮ್ ಅಪ್ಲಯನ್ಸ್ ಇದೆ, ಅಗ್ರಿಕಲ್ಚರ್ ಇದೆ, ಪವರ್ ಟೂಲ್ಸ್ ಇದೆ, PRESSURE WASHER ಇದೆ. ಅದು ಸಿಗೋದು ಏಮ್ ಸ್ಕೋರ್ ಕಾರ್ಪೊರೇಷನ್ ಮಾತ್ರ ವೀಕ್ಷಕರೇ. ನಮ್ಮ ಹತ್ರ ಒಂದೆರಡು ಮಾಡ್ಲಿಕ್ಕೆ ಅಂಗಡಿಯವರ ಹತ್ರ ಅಲ್ಲ ನಾವು, ಇದು ಕಂಪ್ನಿ. ನಮ್ಮ ಹತ್ರ ಏನಿದ್ರು ತುಂಬಾ ಮಾಡಲ್ ಐತೆ. washing machine ಅಲ್ಲಿ ಹದಿನೈದು ಇಪ್ಪತ್ತು ಮಾಡಲ್, PRESSURE WASHER ಅಲ್ಲಿ ಹದಿನೈದು ಇಪ್ಪತ್ತು ಮಾಡಲ್, ಗೀಸರ್ ಅಲ್ಲಿ ಹದಿನೈದು ಇಪ್ಪತ್ತು ಮಾಡಲ್, ಮತ್ತೆ ಏನ್ ತಗೊಂಡ್ರು ಅಷ್ಟೇ ಹದಿನೈದು ಇಪ್ಪತ್ತು ಮಾಡಲ್ ಸಿಗುತ್ತೆ. ನಿಮ್ಮ ಹತ್ರ ಎರಡೆರಡು ಮಾಡಲ್ ಇಟ್ಕೊಂಡು ಮಾರೋರೆಲ್ಲ ಅಂಗಡಿಯವ್ರು ವೀಕ್ಷಕರೇ. ನಾನು ಇನ್ನೊಂದ್ಸತಿ ಹೇಳ್ತಾ ಇದ್ದೀನಿ, ಅವ್ರು ಬಂದ್ಬಿಟ್ಟು ನಮ್ಮಂತ ಮ್ಯಾನುಫ್ಯಾಕ್ಚರ್ ಹತ್ರ ತಗೊಂಡ್ಬಿಟ್ಟು ಡೀಲಿಂಗ್ ಮಾಡ್ತಿದ್ದಾರೆ. But aim square corporation manufacture ಅಲ್ಲಿ ನಂಬರ್ ಒನ್. ಅವ್ರ ಹತ್ರ ಪ್ರಾಡಕ್ಟ್ ಇರುತ್ತೆ, ಕ್ವಾಲಿಟಿ ಇರುತ್ತೆ. ಅದಕ್ಕೋಸ್ಕರ ಒಂದು ವರ್ಷ ರಿಪ್ಲೇಸ್ಮೆಂಟ್, ಎರಡು ವರ್ಷ ರಿಪ್ಲೇಸ್ಮೆಂಟ್, ಲೈಫ್ ಟೈಮ್ ವಾರಂಟಿ ಸಿಗುತ್ತೆ. ಅದು ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಮಾತ್ರ ವೀಕ್ಷಕರೇ. ಸೊ ತಡ ಮಾಡಬೇಡಿ, ಕೆಳಗಡೆ ಹೋಗ್ತಾರೆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ನಿಮ್ಮ ಒಂದ್ ಸ್ವಂತವಾದ ಡೀಲರ್ಶಿಪ್ ತಗೊಳ್ಳಿ, ನಿಮ್ ಸ್ವಂತವಾದ ಹೆಸರು ಪ್ರಾಡಕ್ಟ್ ತಗೊಳ್ಳಿ, ನಿಮ್ಗೆ ಪ್ರಾಡಕ್ಟ್ ಬೇಕಂತ ತಗೊಳ್ಳಿ. ಮತ್ತೆ ಈ ಸತಿ ಅಜ್ಜಿ ತಾತ ಇರ್ಲಿ, ಆ ಬ್ಯಾಚುಲರ್ಸ್ ಇರ್ಲಿ, ಲೈಫ್ ಇರ್ಲಿ, ಅಣ್ಣ ತಮ್ಮ ಇರ್ಲಿ, ಅಕ್ಕ ತಂಗಿ ಇರ್ಲಿ, ಎಲ್ಲ ಕುಟುಂಬದ ವರ್ಗದವ್ರಿಗೂ, ಕೆಳಗಡೆಯಿಂದ ಮೇಲೆ ವರ್ಗದವ್ರಿಗೂ ಅವ್ರಿಗೆ ಮೂರು ಸಾವಿರದ ನಾನೂರ ತೊಂಬತ್ತೊಂಬತ್ತು. ಹೌದು ವೀಕ್ಷಕರೇ, ಮೂರ್ ಸಾವಿರದ ನಾನೂರ ತೊಂಬತ್ತು. ನಾವು ಹೇಳಿದೀವಿ ಮೂರ್ ಸಾವಿರದ ನಾನೂರ ತೊಂಬತ್ತು ಅಷ್ಟೇ ಕೊಡ್ತೀವಿ. ಬೇರೆ ತರ ನಾವು ಮೋಸ ಮಾಡಲ್ಲ. ಮೂರುವರೆ ಸಾವಿರ ಹೇಳ್ಬಿಟ್ಟು ಮೂರ್ ಸಾವಿರದ ಎಂಟ್ನೂರು, ನಾನ್ನೂರು, ನಾಲ್ಕು ಸಾವಿರ ಹಂಗ್ ಮಾರೋದಿಲ್ಲ ನಾವು. ನಾವು ಕೊಡೋದು ರೈಟು ಯಾವತ್ತು ನಮ್ಮ ಹತ್ರ ಇದೆ. ಹಂಡ್ರೆಡ್ ಪರ್ಸೆಂಟ್ ಮೇಲೆ ಪಟ್ಟ ಯಾವ washing machine ತಗೊಂಡ್ರೆ ನಿಮ್ಗೆ ಗಿಫ್ಟ್ ಸಿಗುತ್ತೆ, ಮತ್ತೆ ಕಾಂಪ್ಲಿಮೆಂಟ್ ಸಿಗುತ್ತೆ. ಇದು ಹೇಗ್ ಪಡಿಬೇಕು ಅಂತ ಹೇಳಿದ್ರೆ, ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ತುಮಕೂರಿನಲ್ಲಿ ಇದ್ದ aim square corporation evergreen brand, ring road Ashwini college, Kempegowda Nagar ಹತ್ರ ಮಾತ್ರ ಸಿಗೋದು. ಇಲ್ಲಿ ತುಮಕೂರಲ್ಲಿ ತುಂಬಾ ಕಂಪ್ನಿಗಳು ಇರ್ಬೋದು, ನಿಮ್ಗೆ ತುಂಬಾ ಅಂಗಡಿಗಳು ಇರ್ಬೋದು, ಆದ್ರೆ ಮ್ಯಾನುಫ್ಯಾಕ್ಚರ್ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲದ ಕಂಪ್ನಿ ಆದ ಅದು ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಮಾತ್ರ ವೀಕ್ಷಕರೇ. ವೀಕ್ಷಕರೇ, ಕರ್ನಾಟಕದಲ್ಲ ಏಕದಂತ ಕಂಪ್ನಿ ಏಮ್ ಸ್ಕ್ವೇರ್ ಅಲ್ಲಿ ಆಲ್ಮೋಸ್ಟ್ ಫ್ರಾಂಚೈಸಿಸ್ ಕರ್ನಾಟಕ ಐವತ್ತು ಮೇಲೆ ಇದೆ. ಅದು ಬ್ಯಾಂಗ್ಳೂರಲ್ಲಿ ಇದೆ, ಪೀಣ್ಯ ಸೆಕೆಂಡ್ ಸ್ಟೇಟ್ ಇದೆ, ರಾಜಾಜಿನಗರ್ ಇದೆ, ಹೆನ್ನೂರ್ ಬಂಡೆ ಇದೆ, ಮತ್ತೆ ಟೌನ್ ಹಾಲ್ ಸಿಟಿಯಲ್ಲಿ ಇದೆ, ಇಂದಿರಾನಗರ್ ಇದೆ, ಎಲೆಕ್ಟ್ರಾನಿಕ್ ಸಿಟಿ ಇದೆ. So all over Karnataka description ಅಲ್ಲಿ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಇರುತ್ತೆ, ನೋಡಿ ವೀಕ್ಷಕರೇ, ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತೀನಿ. ಅದ್ ಬಿಟ್ಟು ರೆಸ್ಟ್ ಆಫ್ ಕರ್ನಾಟಕ, ಕರ್ನಾಟಕದಲ್ಲಿ ನಮ್ದು ಸ್ಟೋರ್ಸ್ ಇದೆ. ದಾವಣಗೆರೆ ಇದೆ, ಮ್ಯಾಂಗ್ಳೂರ್ ಇದೆ, ಮೈಸೂರು ಇದೆ, ಬನಶಂಕರಿ ಇದೆ, ಮತ್ತೆ ಜ ನಿಮ್ಮ ಆಲ್ಮೋಸ್ಟ್
ಹುಬ್ಳಿ, ಧಾರವಾಡ.
ಹುಬ್ಳಿ, ಧಾರವಾಡ ಎಲ್ಲ ಕಡೆ ಇದೆ. ಇಷ್ಟೆಲ್ಲ ಇದು ಬ್ಯಾಂಗ್ಳೂರಲ್ಲಿ ಇರೋದು. ಆದ್ರೆ ಕರ್ನಾಟಕದಲ್ಲಿ ಬಂದ್ಬಿಟ್ಟು ನಮ್ಮ ಹತ್ರ ದಾವಣಗೆರೆ ಇದೆ, ಮತ್ತೆ ಬಂದ್ಬಿಟ್ಟು ಆಲ್ಮೋಸ್ಟ್ ಬಿಜಾಪುರ್ ಇದೆ, ಆ ಮತ್ತೆ ಹಾಸನ್ ಇದೆ, ಶಿವಮೊಗ್ಗ ಇದೆ, ಮ್ಯಾಂಗ್ಳೂರ್ ಇದೆ, ಚಿಕ್ಕಮಂಗ್ಳೂರ್ ಇದೆ. ಇನ್ನ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಕಾಂಟ್ಯಾಕ್ಟ್ ಮಾಡಿ, ನಮ್ಗೆಲ್ಲ ನಿಮ್ಗೆ ಡೀಟೇಲ್ಸ್ ಸಿಗತ್ತೆ ಅಂತ ಹೇಳ್ಬಿಟ್ಟು. ಮತ್ತೆ ಇಷ್ಟೇ ಅಂತ ಇಲ್ಲ, ನಮ್ಮ ಹತ್ರ ಇ ಎಂ ಐ ಆಪ್ಷನ್ಸ್ ಇದೆ, ಕ್ಯಾಶ್ ಅಂಡ್ ಡೆಲಿವರಿ ಆಪ್ಷನ್ಸ್ ಇದೆ, ಮತ್ತೆ ಟ್ರಾನ್ಸ್ಪೋರ್ಟಿಂಗ್ ಫೆಸಿಲಿಟೀಸ್ ಇದೆ. We are L ship card, ನಮ್ಮ ಕಾರ್ಗೋ ಎಲ್ಲದಿಂದ ನಾವು ಪ್ರೊಫೆಷನಲ್ ಹಿಡ್ಕೊಂಡು ಡಿ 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 ಸಿ ವರೆಗೂ ನಮ್ಮ ಹತ್ರ ಶಿಪ್ ಬ್ರೋಕರಿಂಗ್ ಇದೆ. ನೀವು ಬರೇ ಅಡ್ವಾನ್ಸ್ ಪೇಮೆಂಟ್ ಮಾಡಿ, ಮಿಕ್ಕಿದ್ದು ನಾವು ಸಿ ಒ ಡಿ ಕಳ್ಸ್ಕೊಡ್ತೀವಿ. ಇಲ್ಲ ಅಂದ್ರೆ ಫುಲ್ ಪೇಮೆಂಟ್ ಮಾಡಿ. ಹೆಚ್ಚಿನ ಮಾಹಿತಿ ಬೇಕಂದ್ರೆ one of the best registered quality ಆಗಿರೋ ಕಂಪ್ನಿ ಇದೆ. ಮತ್ತೆ ನಿಮ್ಗೆ ಡೀಲರ್ಶಿಪ್ ಬೇಕಂದ್ರೂ ಕೊಡ್ತೀವಿ, ನಿಮ್ಗೆ ಫ್ರಾಂಚೈಸಿಸ್ ಕೊಡ್ತೀವಿ. ಮತ್ತೆ ಏನ್ ಬೇಕು ಪ್ರಾಡಕ್ಟ್ ಅದೆಲ್ಲ ತೊಳಿ. ಮತ್ತೆ ಭಾಷಾ ಸರ್ ಇಂದ ಒಂದ್ ಮಾತು ಹೇಳ್ತೀನಿ ನಾನು. ಅಬ್ದುಲ್ಲಾ ಸರ್, ಭಾಷಾ ಸರ್ ಬಂದ್ಬಿಟ್ಟು one of the best blogger ಅಂತ ಹೇಳ್ತೀನಿ. ಅವರು ಅವರನ್ನ ಪ್ರಾಡಕ್ಟ್ ನ ಎಲ್ಲಾರ್ಗು ತಲುಪಿಸ್ತಾ ಇದಾರೆ. ಆದ್ರೆ ಅದಕ್ಕಿಂತ ಇನ್ ಡೆಪ್ತ್ ಮಾಹಿತಿ ಬೇಕು ಪ್ರಾಡಕ್ಟ್ ಅಂದ್ರೆ ನಮ್ಮ ಏಮ್ ಸ್ಕೋರ್ ಕಾರ್ಪೊರೇಷನ್ ಚಾನಲ್ ಇದೆ. ಅದು aim score corporation official page Facebook ಇದೆ, ಟ್ವಿಟರ್ ಇದೆ, ಇನ್ಸ್ಟಾಗ್ರಾಮ್ ಇದೆ. ಮತ್ತಿನ ಹೆಚ್ಚಿನ ಮಾಹಿತಿ ಬೇಕಂದ್ರೆ ನಮ್ದೇ W W dot aim score corporation website ಇದೆ, ಅಲ್ಲಿ ನೀವು ಲಾಗಿನ್ ಮಾಡಿ ನೋಡಬಹುದು ವೀಕ್ಷಕರೇ.
Okay,
So Final ಆಗಿ ನೀವು ಪ್ರಾಡಕ್ಟ್ ಇನ್ ಡೆಪ್ತ್ ನೋಡಿದ್ರಿ, ಕ್ವಾಲಿಟಿ ನೋಡಿದ್ರಿ, ವಾರಂಟಿ ನೋಡಿದ್ರಿ, ಎಲ್ಲ ನೋಡಿದ್ರಿ.
super sir.
ಬಟ್ ಇನ್ನ ತುಂಬಾ ಪ್ರಾಡಕ್ಟ್ಸ್ ಬರ್ತಾ ಇದೆ ನಮ್ದು. ಆ ವಿಡಿಯೋನ ನೋಡಿ ಅಂತ ಹೇಳ್ಬಿಟ್ಟು ಆ ಯಾವತ್ತು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಐಕಾನ್ ಕ್ಲಿಕ್ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ನಮ್ಮ ಬರೋ ವಿಡಿಯೋ ಎಲ್ಲ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಮತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲರಿಗೂ ಪರ್ಚೇಸ್ ಮಾಡಿ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ ವೀಕ್ಷಕರೇ.